ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿವತ್ತು ಒಬ್ಬ ಹೈನುಗಾರಿಕೆ ರೈತರನ್ನು ಮಾತಾಡಿಸ್ತಾ ಇದ್ದೀನಿ. ಅದ್ಭುತವಾದ ಮಾಹಿತಿಯನ್ನು ಕೊಡ್ತೀನಿ. ಯಾಕೆಂದರೆ ಸಕ್ಸಸ್ಫುಲ್ ಹೈನುಗಾರಿಕೆ ಮಾಡಿರ್ತಕ್ಕಂಥ ರೈತ ಇವರು. ಇವರು ಯಾವ್ಯಾವ ರೀತಿ ಎಷ್ಟು ಅಪ್ಡೇಟ್ ಆಗಿ ಹೈನುಗಾರಿಕೆಯನ್ನು ಮಾಡ್ತಿದ್ದಾರೆ ಅನ್ನೋದನ್ನು A to Z ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ತಮ್ಮ ಹೆಸರು?
ಪರಮೇಶ್ ಅಂತಂದು.
ಪರಮೇಶ್ ಅಂತ. ತಮ್ಮ ಪರಿಚಯ ಮಾಡಿಕೊಡಿ, ಎಲ್ಲಿದ್ದ ಏನಾಯ್ತು?
ಗೌನಹಳ್ಳಿ, ಹಿರಿಯೂರು ತಾಲೂಕು,
ಹಾಂ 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 ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ ಜಿಲ್ಲೆ.
ಅಣ್ಣ, ಹೈನುಗಾರಿಕೆನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
3 ವರ್ಷದಿಂದ.
3 ವರ್ಷದಿಂದ ಮಾಡ್ತಿದ್ದೀರಾ?
ಹ್ಞೂ ಹ್ಞೂ 4 ಅದಾವೆ.
ಹಾಂ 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 ಎಷ್ಟು ಹಸು ಇದಾವಣ್ಣ? 4 ಇದಾವ?
ಹ್ಞೂ
4 ಕರೀತಾವ?
ಹ್ಞೂ 4 3 ಕರಿತದವೆ.
3 ಕರೀತಾವೆ.
ಹ್ಞೂ ಇನ್ನು ಗಬ್ಬ ಆಗೈತೆ.
ಹಾಂ, ನಾ ಒಂದು ಗಬ್ಬ ಆಗೈತಾ ಅಣ್ಣ?
ಹ್ಞೂ ಇದು 6 ಲೀಟ್ರ್ ಕರಿತೈತೆ.
ಒಂದು ಎಷ್ಟೆಷ್ಟು ಲೀಟ್ರ್ ಕರೀತಾವಣ್ಣ? ಹಾಂ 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 ಓಕೆ.
ಇದು 6 ಲೀಟ್ರ್ ಕರಿತೈತೆ. ಇದು ಒಂದು 7 ಲೀಟ್ರ್ ಬರುತ್ತೆ ಇದು.
7 ಲೀಟ್ರ್ ಒನ್ ಟೈಮ್ಗಾ?
ಹ್ಞೂ, ಒನ್ ಟೈಮ್ಗೆ.
ಹಾಂ ಹಾಂ ಹಾಂ
ಇದು ಒಂದು 10 ಲೀಟ್ರ್ ಕೊಡುತ್ತೆ.
10 ಲೀಟ್ರ್ ಕೊಡುತ್ತೆ.
ಹ್ಞೂ, 10 ಲೀಟ್ರ್ ಕೊಡುತ್ತೆ.
ಹಾಂ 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 ಮೇವೆಲ್ಲ ಬೆಳ್ಕೊಂಡಿದ್ದೀರಾ?
ಹ್ಞೂ, ಮೇವೆಲ್ಲ ಬೆಳ್ಕೊಂಡಿದ್ವಿ.
ಒಣ ಮೇವನ್ನು ಮೇಂಟೈನ್ ಮಾಡ್ತೀರಾ?
ಹ್ಞೂ, ಒಣ ಮೇವು ಮೇಂಟೈನ್ ಮಾಡಿ ಸೂಪರ್ ಮೇಪರೆ ಜಾಸ್ತಿ ಮೇಂಟೈನ್ ಮಾಡ್ತಿರೋದು.
ಹೌದಾ? ಡೈರಿ ಇಲ್ಲೇ ಇದೆಯಾ ನಿಮ್ಮೂರಲ್ಲಿ?
ಹ್ಞೂ, ಡೈರಿ ಇಲ್ಲೇ ಇದೆ, ಇಲ್ಲೇ ಗೋಗದ್ನಲ್ಲೇ ಇದೆ.
ಹಾಂ ಹಾಂ ಏನು ರೇಟ್ ಕೊಡ್ತಾರೆ ಒಂದು ಲೀಟ್ರಿಗೆ?
34, 35 ಬರ್ತೈತೆ ಅಷ್ಟೇ. ಹ್ಞೂ, ಸಹಾಯಧನ ಸೇರಿ ಅದನ್ನ ಬಿಟ್ಕೊಂಡು.
ಸಹಾಯಧನ ಸೇರಿ ಅದನ್ನು ಬಿಟ್ಕೊಂಡು ಬರ್ತಾ ಇದೆಯಾ?
ಹ್ಞೂ, ಪ್ಯಾಟಿ ಮೇಲೆ ಚೆನ್ನಾಗಿ ಬರ್ತೈತೆ.
ಹೌದಾ?
ಹ್ಞೂ ಹ್ಞೂ ಪ್ಯಾಟಿ ಮೇಲೆ.
ಅದು ಫ್ಯಾಟ್ ಮೇಲೆ ಹೋಗುತ್ತಲ್ಲ, 30ರಿಂದನೂ ಸ್ಟಾರ್ಟ್ ಆಗುತ್ತಲ್ಲ?
ಹ್ಞೂ, 30ರಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ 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 34 ನಿಮಗೆ ಸಿಗ್ತಾ ಐತೆ.
34 ನನಗೆ ಸಿಗ್ತೈತೆ. ಹ್ಞೂ ಹ್ಞೂ
ಇದಕ್ಕೆಲ್ಲ ಗೋಂದಿಗೆ ಗಿಂದಿಗೆ ಎಲ್ಲ ರೆಡಿ ಮಾಡಿದ್ದೀರಾ?
ಹ್ಞೂ, ಎಲ್ಲ ರೆಡಿ ಐತೆ.
ಏನೀಗ ಸುಮ್ಮನೆ ಗಾಳಿ ಕಟ್ಟಿರೋದಾ ಇದು?
ಹ್ಞೂ, ಗಾಳಿ ಕಟ್ಟಿರೋದು.
ಹ್ಞೂ, ಅಲ್ಲಿಗೆ ಹೋಗೋಣ್ರ ಈಗ?
ಹ್ಞೂ, ನಡ್ರಿ.
ನೇಪಿಯರ್ ಎಲ್ಲ ಕಟ್ ಮಾಡೇ ಹಾಕ್ತೀರಲ್ಲ, ಮಿಷಿನ್ ಇದೆ?
ಹ್ಞೂ ಸರ್, ಎಲ್ಲ ಕಟ್ ಮಾಡಿ ಹಾಕ್ತಿದ್ವಿ.
ಹಾಂ ಹಾಂ
ಚಾಪ್ ಕಟ್ರೆ ಐತೆ, ಹಾಕ್ತಾಯಿದ್ವಿ. ಒಂದೊಂದಕ್ಕೆ ಒಂದು 20 kg ಮೇವು ತುಂಬ್ತೀವಿ ಒಂದೊಂದು ಗಾಂಧಿಗೆ ಒಂದೊಂದು ಟೈಮಿಗೆ.
ಹೌದಾ? ಎಲ್ಲ ಕಟ್ ಮಾಡಿದ್ದೀರಲ್ಲ?
ಹ್ಞೂ, ಎಲ್ಲ ಕಟ್ ಮಾಡಿದ್ವಿ.
ಎಲ್ಲ ನೀವೇನಾ ಮಾಡೋದು?
ಹ್ಞೂ, ನಾವೇ, ನಮ್ಮ ಅಕ್ಕಾರು, ನಮ್ಮ ಮನೆಯವರು, ನಮ್ಮ ಅಪ್ಪಾಜಿ ಎಲ್ಲರೂ ಮಾಡ್ತೀವಿ.
ಹಾಂ, ಎಲ್ಲರೂ ಮಾಡ್ತೀರಾ?
ಹ್ಞೂ, ಎಲ್ಲರೂ ಮಾಡ್ತೀವಿ.
ಹಾಂ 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 ಒಂದೊಂದು ಹಸಿಗೆ ಎಷ್ಟು ಮೇವು ಬೇಕಾಗುತ್ತೆ ಸರ್?
ಎಲ್ಲ ಒಂದು 20 kg ಬೇಕಾಗತ್ತೆ ಹ್ಞೂ, ಒಂದೊಂದು ಟೈಮಿಗೆ.
ಒಂದು 20 kg ಬೇಕಾಗುತ್ತೆ ಒಂದು ಟೈಮಿಗೆ.
ಹಾಂ, ಎರಡು ಟೈಮು, ಒಂದು ಅಲ್ಲೊಂದು ಟೈಮು, ಇಲ್ಲೊಂದು ಟೈಮು, ಒಂದೊಂದು ಟೈಮ್ ಒಣಮೇವು.
ಎಷ್ಟು ಟೈಮ್ ಹಾಕ್ತೀರಾ? ಒಟ್ಟೆ ಒಣಮೇವು ಒಣಮೇವು 2 ಟೈಮ್ 20 kg ಹಾಕ್ತೀರಾ?
ಹ್ಞೂ ಹ್ಞೂ ಸಾಯಂಕಾಲ ಅಷ್ಟು, ಮಧ್ಯಾಹ್ನ ನೀರು ಕುಡಿಸಿದ್ಮೇಲೆ ಅಷ್ಟು.
ಹೊರಗಡೆ ಎಲ್ಲ ಬಿಟ್ಟು ಮೇಯ್ಸಲ್ಲ? ಹೌದಾ?
ಹ್ಞೂ
ಮೇವನ್ನ ಯಾವ್ಯಾವ ಟೈಮಿಗೆ ಹಾಕ್ತೀರಾ? ನೀರು ಯಾವ್ಯಾವ ಕುಡಿಸ್ತೀರಾ?
ಬೆಳಿಗ್ಗೆ ಕಣ್ಣಿಗೆ ತಾನು ರಾಯಿ ಕಡ್ಡಿ ಹಾಕ್ತೀವಿ.
ಹಾಂ,
ಆಮೇಲೆ ನೀರು ಕುಡಿಸಿದ್ಮೇಲೆ ಇವು ಮೇಪರ್ ಹಾಕ್ತೀವಿ.
ನೀರು ಯಾವಾಗ ಕುಡಿಸ್ತೀರಾ?
ಮಧ್ಯಾಹ್ನ 2 ಗಂಟೆ 3 ಗಂಟೆ ಕುಡಿಸ್ತೀವಿ.
ಅವಾಗ ಹಸಿ ಮೇವು ಹಾಕ್ತೀರಾ?
ಹ್ಞೂ, ಹಸಿ ಮೇವು.
ಮತ್ತೆ ನೀರು ಕುಡಿಸ್ತೀರಾ?
ಇಲ್ಲ, ನೀರು ಕುಡಿಸ್ತಾರೆ, ತಿರುಗಿ ಬೂಸೆ ಇಕ್ತೀವಿ.
ಬೂಸ ಇಕ್ಕಿ
ಬೂಸೆ ಇಕ್ತಾರೆ, ತಿರುಗಿ ಮೇವಿಗೆ.
ಬೂಸ ಎಷ್ಟೊತ್ತಿಗೆ ಇಡ್ತೀರಾ?
ಒಂದು 5:30 ಹಂಗೆ ಇಡ್ತೀವಿ.
ಹಾಲು ಕರಿಯೋಕೆ ಮುಂಚೆ.
ಹ್ಞೂ, ಹಾಲು ಕರ್ದಾದ್ಮೇಲೆ ಮೇವಿಗೆ.
ಹಾಲು ಕರೆದಾದ್ಮೇಲೆ ಮೇವಾಗಿ ಕಟ್ಟೋದು.
ಹಾಂ
ಹಾಂ ಹಾಂ ಹಾಂ ಹಾಂ ಎಲ್ಲ ಮಿಷಿನ್ಗೆ ಹಾಕಿ ಹಾಕೋದು, ಹಂಗೆ ಹಾಕಲ್ಲ.
ಹಾಂ, ಯಾವುದು ಹಾಕಲ್ಲ.
ಎಲ್ಲ ಬೆಳ್ಕೊಂಡಿದ್ದೀರಾ?
ಹ್ಞೂ, ಎಲ್ಲ ಬೆಳ್ಕೊಂಡು.
ಎಷ್ಟು ಎಕರೆ ಬೆಳ್ಕೊಂಡಿದ್ದೀರಾ?
ಒಂದು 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 ಎಕರೆ ಬರುತ್ತೆ.
1 ಎಕರೆ ಬೆಳ್ಕೊಂಡಿದ್ದೀರಾ.
ಹ್ಞೂ ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿ ಹಾಲು ಕರಿಯುತ್ತೆ ಅದಕ್ಕೆಲ್ಲ? ಅದರಲ್ಲಿ ಬೇರೆ ಬೇರೆ ವೆರೈಟಿ ಬರುತ್ತಲ್ಲ?
ಸೂಪರ್ ಮೇಪರ್ ಬರುತ್ತೆ, ರೆಡ್ ಮೇಪರ್ ಬರುತ್ತೆ. ನಾನು ಸೂಪರ್ ಮೇಪರ್ನಾಗೆ ಚೆನ್ನಾಗಿ ಹಾಲು ಬರೋದು.
ಸೂಪರ್ ನೇಪರಾಗೆ ಚೆನ್ನಾಗಿ ಬರೋದು.
ಹ್ಞೂ
ಹಾಂ, ಸಗಣಿ ಎಲ್ಲ ನಿಮಗೆ ಏನಂದರೆ ಹೊರ್ಗಡೆ ಬಿಡಲ್ಲಲ್ಲ, ನಿಮಗೆ ಚೆನ್ನಾಗಿ ಉಳಿಯುತ್ತಲ್ಲ?
ಹ್ಞೂ, ಚೆನ್ನಾಗಿ ಉಳಿತೈತೆ.
ಹೊರ್ಗಡೆ ಎಲ್ಲ ಬಿಟ್ಟು ಮೇಯ್ಸಲ್ಲ, ಎಲ್ಲ ಕಟ್ಟಿತ್ತಾಗೇನಾ?
ಎಲ್ಲೂ ಬಿಟ್ಟು ಮೇಸಲ್ಲ, ಎಲ್ಲ ಕಟ್ಟಿತ್ತಾಗೆ. ಹ್ಞೂ
ಬನ್ನಿ ನಿಮ್ಮ ತಿಪ್ಪೆ ಹತ್ರ ಹೋಗೋಣ, ಎಷ್ಟಾಗೈತೆ ಅದ್ರ ಬಗ್ಗೆನೇ.
ಹ್ಞೂ
ಇದೆಲ್ಲ ಸಗಣಿ ಹಸಿಂದೇನಾ ಸರ್?
ಹ್ಞೂ, ಹಸಿಂದೆ.
ಹಾಂ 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 ಹಾಂ. ಎಷ್ಟು ತಿಂಗಳು ಸಗಣಿ ಇದೆಲ್ಲ?
ಇದು 6 ತಿಂಗಳದಷ್ಟೇ.
ಹಾಂ ಹಾಂ. ಮುಂಚಿಂದೆಲ್ಲ
ಮುಂಚಿದೆಲ್ಲ ತೋಟಕ್ಕೆ ಹೊಡೆದಿದ್ವಿ 8 ಲೋಡ್ ಗೊಬ್ಬರನ.
8 ಲೋಡ್ ಗೊಬ್ಬರ ಹೊಡೆದಿದ್ದೀರಾ ತೋಟಕ್ಕೆ?
ಹ್ಞೂ ಹ್ಞೂ, 8 ಲೋಡ್. ಹ್ಞೂ, ವರ್ಷ ವರ್ಷ ಹೊಡಿತೀವಿ.
ಹಾಂ ಹಾಂ ಹಾಂ. ವರ್ಷ ವರ್ಷ ಹೊಡಿತಿದ್ದೀರಾ? ಹಾಂ.
8 ಲೋಡ್ ಗೊಬ್ಬರ ಹೊಡೆದಿದ್ವಿ. ಈಗ ಒಂದು 6 ಲೋಡ್ ಆಗೈತೆ ಇವಾಗ.
6 ಲೋಡ್ ಆಗೈತಾ? ಇದು 6 ಲೋಡ್ ಆಗುತ್ತಾ?
ಹ್ಞೂ, ಆಗಿದೆ. ಹ್ಞೂ, ಆಗುತ್ತೆ.
ಹಾಂ ಹಾಂ. ಅಲ್ಲೇನೋ ಶೆಡ್ ಕಟ್ಟಿದ್ದೀರಲ್ಲ
ಅದು ಬೇಸಿಗೆ ಟೈಮ್ನಲ್ಲಿ ಹಸ ಕಟ್ಟಾಕೆ ಅಂತಂದು ನೆರಳಿಗೆ ಅಂತ ಮಾಡಿದ್ವಿ. ಹ್ಞೂ, ವರ್ಷ ತೋರ ಕಣ್ಣಿ ಒಂದು ದಿವಸಕ್ಕೆ 3 ಜಾಗ ಚೇಂಜ್ ಮಾಡ್ತೀನಿ.
ಬೇಸಿಗೆ ಟೈಮಲ್ಲಿ? ಹಾಂ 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 ಹಾಂ. ಹೆಂಗೆ?
ಬೆಳಗ್ಗೆ ಹೊತ್ತು ಅಲ್ಲಿ ಕಟ್ತೀನಿ, ಆಮ್ಕಿದ್ದ ಬಿಸಿಲಾಗ್ತಿಲ್ಲ ಇಲ್ಲಿ ಕಟ್ತೀನಿ, ನೈಟು ಅಲ್ಲಿ ಒಳಗೆ.
ಹಾಂ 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 ಹಾಂ. ತಂಪೊತ್ನಾಗ ಬೆಳಿಗ್ಗೆ ಅಲ್ಲಿಗೆ, ಬಿಸಿಲು ಜಾಸ್ತಿ ಆದರೆ ಇಲ್ಲಿಗೆ, ಆಮೇಲೆ ಶೆಡ್ ಒಳಕ್ಕೆ.
ಹಾಂ, ಅಲ್ಲಿ ಇಲ್ಲಿ ಒಳ ಶೆಡ್ ಒಳಗೆ.
ಹಾಂ ಹಾಂ ಹಾಂ. ಜಾಗ ಚೇಂಜ್ ಮಾಡಿದರೆ ಅವಕ್ಕೂ ಸ್ವಲ್ಪ ಫ್ರೀ ಅನಿಸುತ್ತೆ.
ಹ್ಞೂ ಹ್ಞೂ, ಒಂದೇ ನಿಂತಿರ್ತಾವಲ್ಲ ಅವು ಇದಾಗ್ತಾವ ಅಂತಂದು ಹಂಗೆ ಮಾಡ್ತೀವಿ.
ಹಾಂ ಹಾಂ. ಅದೇ ಅದೇ. ಸಗಣಿ ಎಲ್ಲ ನಿಮ್ಮದು ಚೆನ್ನಾಗಿ ಮಾರೋದೇನ ಮಾರ್ತೀರಾ?
ಇಲ್ಲ ಇಲ್ಲ, ಒಂದು ಹಳ್ಳನೂ ಮಾರಲ್ಲ, ನಾವೆಲ್ಲ ತೋಟಕ್ಕೆ ಹಾಕ್ತೀವಿ.
ಎಷ್ಟು ಎಕರೆ ತೋಟ ಐತೆ ನಿಮ್ಮದು?
ನಮ್ಮದು ಒಂದು 5 ಎಕರೆ ಬರುತ್ತೆ ತೋಟ.
ಒಂದು 5 ಎಕರೆ ತೋಟ ಇರೋರಿಗೆ ಈ ಥರ ಹೈನುಗಾರಿಕೆ ಮಾಡ್ಕೊಂಡ್ರೆ ಗೊಬ್ಬರದ್ದೆಲ್ಲ ಉಳಿತೈತಲ್ಲ?
ಹ್ಞೂ ಹ್ಞೂ, ಎಲ್ಲ ಉಳಿತಾಯ ಉಳಿತಾಯ ಆಗುತ್ತಲ್ಲ ಇನ್ನು.
ಹಾಂ ಹಾಂ. ಇವತ್ತೇನು ಇದೆ ಸರ್ ನಿಮ್ಮ ಕಡೆ ಗೊಬ್ಬರ ಒಂದು ಲೋಡು?
ನಮ್ಮ ತಗೆ 10,000 12,000 ಹಿಂಗೆ ಮಾರ್ತಿದಾರೆ.
ಇನ್ನೂ ರೇಟ್ ಆಗುತ್ತಲ್ಲ ದಿನ ಕಳ್ದಂಗೆ ಕಳ್ದಂಗೆ ಕಳ್ದಂಗೆ.
ಹ್ಞೂ, ಆಗುತ್ತೆ. ಬಾಡಿ ಸಂಖ್ಯೆನೇ 10,000 ನಡೀತೈತಿ ಇವಾಗ.
ಹೌದಾ?
ಹ್ಞೂ
ಹಾಂ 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 ಹಾಂ. ಅದು ಬೇಸಿಗೆಗೆ ಅಲ್ಲೇ ಕಟ್ಟೋದು ನೀವು?
ಹ್ಞೂ, ಬೇಸಿಗೆ. ಹ್ಞೂ, ಬೇಸಿಗೆ ಕಟ್ತೈತಿ.
ಹಾಂ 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 ಹಾಂ. ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಕ್ತೀನಿ ಅಂದರೆ?
ಈಗ 7 ತಣದಾವೆ.
ಹಾಂ
ಈಗ ಒಂದು ದಿವಸಕ್ಕೆ 20 ಲೀಟ್ರ್ ಹಾಲು ಹಾಕ್ತಾಯಿನಿ.
ಹಾಂ. ಒನ್ ಟೈಮ್ಗೆ ಏನು?
ಹ್ಞೂ, ಅವಾಗ 30 35 ಹಾಕ್ತಿದ್ದೆ ಒನ್ ಟೈಮ್.
ಒನ್ ಟೈಮಿಗೆ. ಹಾಂ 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 ಹಾಂ.
ಹ್ಞೂ ಹ್ಞೂ, ನಡ್ರಿ ಹೋಗೋಣ.
ತೋಟಕ್ಕೆ ಹೋನ್ರ ಗೊಬ್ಬರ ಹಾಕಿದ್ದೀರಲ್ಲ ಅಲ್ಲಿಗೆ ಬನ್ನಿ, ಅಲ್ಲಿಗೆ ಹೋಗಿ.
ಹ್ಞೂ
ಇದೇ ಸರ್ ನೇಪರ್ ನೀವು ಬೆಳ್ಕೊಂಡಿರೋದು?
ಆಯ್ತು. ಹ್ಞೂ, ಇದೆ ಸೂಪರ್ ಮೇಪೇರು.
1 ಎಕರೆ ಹಾಕಬಿಟ್ಟಿದ್ದೀರಲ್ಲ?
ಹ್ಞೂ, 1 ಎಕರೆ ಇವಾಗ ಐತೆ.
ಹಾಂ
ಈಗ ಹಸ ಮಾಡ್ಬೇಕು ಅಂತ ಇನ್ನೂ ಐತೆ ನಮ್ಮ ತಲೆಗೆ. ನಮ್ಮ ಅಪ್ಪಾಜಿ ಒಬ್ಬನೇ ಮಾಡೋದು ಅಂತ ಬೇಡ ಅಂತ ಇದಾರೆ.
ಹಾಂ ಹಾಂ
ನೋಡೋಣ, ಈಗ ಸದ್ಯಕ್ಕೆ 4 ಹಸ ಮಾಡಿರ್ತೀನಿ.
ಹಾಂ
ಮುಂದೆ ಒಂದು ಸ್ವಲ್ಪ ತೋಟಗಳೆಲ್ಲ ಎದ್ದೇಳ್ಮೇಲೆ ಹಸ ಮಾಡ್ಕೊಂತೀನಿ.
ಹಾಂ. ಈಗ ಸದ್ಯಕ್ಕೆ ನೀವು ಮಾಡ್ತಿರೋ ತೋಟ ಸಹ ಎರಡೇ, ಬೇರೆ ಯಾವ ಕೈ ಇಟ್ಟಿಲ್ಲ?
ಹ್ಞೂ, ಎರಡೇ, ಏನು ಯಾವ್ದಕ್ಕೂ ಇಲ್ಲ.
ಪ್ರತಿ ಕೆಲಸ ನೀವೇ ಮಾಡೋದಾ?
ಹ್ಞೂ, ಪ್ರತಿಯೊಂದು ನಾವೇ ಡ್ರಿಪ್ ಸುತ್ತೋದು, ತೋಟಗಳು ಗಿಡದ ಬಡ್ಡೆಗೆ ಹುಲ್ ಕೊಚ್ಚೋದು, ಎಲ್ಲ ಪ್ರತಿಯೊಂದು ನಾವೇ ಮಾಡ್ಕೊಂತೀವಿ ಹೊಸ ಇದ್ರು.
ಹಾಂ ಹಾಂ. ಏನು ವರ್ಷಕ್ಕೊಂದ್ಸರಿ ಗೊಬ್ಬರ ಮಣ್ಣು ಹಾಕ್ಸಕ್ಕೆ ಕೂಲರು ಸರ್?
ಹ್ಞೂ, ಕೂಲಿಯರು.
ಏನಿಲ್ಲ, ಈಗ ನೇಪರ್ ಹೆಸ್ರು ಏನಿದ್ರದ್ದು?
ಈ ಸೂಪರ್ ಮೇಪೇರ್ ಅಂತಂದು.
ಸೂಪರ್ ನೇಪರು.
ಹಾಂ,
ಹಾಂ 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 ಹಾಂ. ಎಷ್ಟು ದಿನಕ್ಕೆ ಬರುತ್ತೆ ಇದು?
ನಾವು ಕ್ಲೀನಾಗಿ ವೀರ್ಯ ಕೊಟ್ಕೊಬಿಟ್ರೆ 15 ದಿನಕ್ಕೆ ಬಂದ್ಬಿಡುತ್ತೆ. ಹ್ಞೂ, ನೀರು ವೀರ್ಯ.
15 ದಿನಕ್ಕೆ. ಈಗ ಕಟ್ ಮಾಡಿದ್ದೀರಲ್ಲ, ಈಗ ಯೂರಿಯಾ ಕೊಟ್ಟರೆ 15 ದಿನಕ್ಕೆ ಬರುತ್ತೆ.
ಹ್ಞೂ, 15 ದಿನಕ್ಕೆ. ಈಗ ನಾವು ಕ್ರಾಪ್ ಆಲ್ಟ್ ಇನ್ನು ಕ್ರಾಪು ಇಟ್ಕೊಂಬ ಮತ್ತೆ ಇದು ಅಲ್ಲಿ ಸಿಗರಿರುತ್ತೆ ಅಲ್ಲಿ.
ಹೌದಾ?
ಹ್ಞೂ,
ಒಂದು ಎಕರೆಗೆ ಎಷ್ಟು ಹಸ ಮೇಯಿಸ್ಬೋದು ಸರ್?
ಕರೆಕ್ಟಾಗಿ ಒಂದು 5ರಿಂದ 6 ಹಸ ಮೇಂಟೈನ್ ಮಾಡ್ಬೋದು.
5ರಿಂದ 6 ಹಸ ಮೇಂಟೈನ್ ಮಾಡೋದು, ಎಲ್ಲಿ ಹೊರಗಡೆ ಬಿಡ್ದಂಗೆ, ಹಾಲು ಇವಕ್ಕೆ ಚೆನ್ನಾಗಿ ಈಲ್ಡ್ ಬರುತ್ತಾ?
ಹೊರಗಡೆ ಬಿಡ್ದಂಗೆ. ಹಾಂ, ಹಾಲು ಇದಕ್ಕೆ ಬರುತ್ತೆ. ಹಾಲು ಇನ್ನೊಂದು ಮೇಪರ್ ಅದೇ ಸಣ್ಣ ಕಡ್ಡಿದು ಬರುತ್ತೆ.
ಹಾಂ, ಅದ್ರ ಹೆಸರು
ಅದೇ ಅದು ಹೆಸರೇನೋ ಗೊತ್ತಿಲ್ಲ ಅದು.
ಹಾಂ,
ಆ ಕಡೆದು ಅದು ಬಾಲೆ ಬರಲ್ಲ ಅದಕ್ಕೆ.
ಹಾಲೇ ಬರಲ್ಲ.
ಹಾಂ, ರೆಡ್ ಮೇಪರ್ಗೂ ಅಷ್ಟೊಂದು ಹಾಲು ಬರಲ್ಲ.
ಸೂಪರ್ ನೇಪರೇ ಆಗ್ಬೇಕು.
ಸೂಪರ್ ಮೇಪರ್ ಇದು ಭಾರಿ ಸ್ಮೂತ್, ಹಿಡ್ಕೊಂಡು ನೋಡ್ರಿ ಬೇಕಾದ್ರೆ ನೀವೇನೆ, ಭಾರಿ ಸ್ಮೂತ್ ಇರುತ್ತೆ ಗರಿ.
ಹಾಂ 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 ಮುರಿದು ತೋರಿಸ್ರಿ.
ಈಗ ನೋಡ್ರಿ, ಈ ಥರ ಹಿಂಗೆ ಮುರಿದ್ರು ಹಿಂಗೆ ಮುರಿತೈತೆ.
ಹ್ಞೂ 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 ಅವ್ನು ಮುರಿಯಕ್ಕೆ ಬರಲ್ಲ.
ಹ್ಞೂ, ಅದು ಮುರಿಯಲ್ಲ, ಕಡ್ಡಿ ಹಾರ್ಡಿರುತ್ತೆ ನೋಡು.
ಹಾಂ ಹಾಂ, ಮುರೀರಿ, ಮುರಿದು ತೋರಿಸಿ.
ಹಾಂ, ಈ ಥರ ಹಿಂಗಾಗಿರುತ್ತೆ.
ಹಾಂ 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 ಅದೇ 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 ಅದೇ.
ಹಾಂ, ಹ್ಞೂ, ವೆಯ್ಟ್ ಅಂದ್ರೆ ಸಖತ್ ವೆಯ್ಟ್.
ವೆಯ್ಟ್ ಇರುತ್ತಾ ಇದು?
ಅದನ್ನ ಒಂದು ವಾರ ಬಿಗಿಯಾಗಿ ಕಟ್ಟು ಬೇಕಾದ್ರೆ ಹೊರ್ಬೋದು, ಇದನ್ನ ತೆಕ್ಕೆ ಹೊರಕ್ಕಾಗಲ್ಲ.
ಹೌದಾ?
ಹ್ಞೂ, ಅಷ್ಟು ತೂಕ.
ಹಾಂ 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 ನೀವು ಮನೆ ಹತ್ರನೇ ಹೊಲ ಇರೋದ್ರಿಂದ ನಿಮಗೆ ಓರೋದೇನೋ ಸಮಸ್ಯೆ ಆಗಲ್ಲ, ಎಷ್ಟು ಬೇಕಷ್ಟು ತಗೊಂಡು ಹೋಗ್ತಿರ್ತೀರ.
ಹ್ಞೂ, ಸಮಸ್ಯೆ ಏನಿಲ್ಲ, ಎಷ್ಟು ಬೇಕಷ್ಟು ತಗೊಂಡು ಹೋಗ್ತೀವಿ. ಈಗ ಬೆಳಗ್ಗೆಲ್ಲ ಹಾಲು ಹಾಕಿ ಬಂದ ಮೇವು ಕೊಯ್ದು ಬಿಟ್ರೆ ತಿರ್ಗ ನಾಳೆ ಬೆಳಗ್ಗೆನೆ ನಾವು ಮೇವು ಕೊಯ್ಯೋದು.
ಹಾಂ, ಒನ್ ಟೈಮ್ ಕೊಯ್ದು ರೆಡಿ ಮಾಡ್ಕೊಂಬಿಡ್ತೀರ.
ಒನ್ ಟೈಮ್ ಕೊಯ್ದು ಬಿಟ್ರೆ ನೈಟಿಗೂ ಹಗಲಿಗೂ ಎಲ್ಲ ಆಗುತ್ತೆ.
ಹಾಂ, ಅದೇ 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 ಅದೇ.
ಹ್ಞೂ, ಇದು ಈಗ ಮೂರನೇ ಕ್ರಾಪು.
ಎಷ್ಟು ವರ್ಷ ಆಯ್ತು ಇದಾಗಿ ಹಾಕಿ? ಮೂರನೇ ಕ್ರಾಪು.
ಹ್ಞೂ
ಹಾಂ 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 ಹಾಂ. ಈಗ ನೀವು ಹೆಂಗೆ ನೋಡ್ಕೊಂತೀರ ಹಂಗೆ ಅಷ್ಟು ವರ್ಷ ಇರುತ್ತೆ, ಇದೇನು ಇದು ಸಮಸ್ಯೆ ಮಾಡಲ್ಲ.
ಹ್ಞೂ, ಮಂತವ್ರದ್ದಾಲೆ ಇಲ್ಲಿಗೆ 12ನೇ ಕ್ರಾಪ್ ಕೊಯ್ದೀನಿ.
ಹಾಂ,
ಅದಿನ್ನ ಈಗ ಫಸ್ಟ್ನೇ ಕ್ರಾಪಿನ ಮೇವು ಬಂದಂಗೆ ಬರ್ತೈತೆ.
ಹೌದಾ? ಹಾಂ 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 ಹಾಂ.
ಹ್ಞೂ
ಇದು ಸೂಪರ್ ನೇಪರೇ ಉತ್ತಮ ಅಂತೀರಾ ಹಸ ಕಟ್ಟೋರಿಗೆ?
ಹ್ಞೂ, ಉತ್ತಮ. ಹ್ಞೂ, ಉತ್ತಮ.
ಹಾಲು ಚೆನ್ನಾಗಿ ಬರುತ್ತಾ?
ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಹಸನೂ ಮೇವೂ ಚೆನ್ನಾಗಿರುತ್ತೆ.
ಹಾಂ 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 ಹಾಂ, ಹಸನೂ ಚೆನ್ನಾಗಿರ್ತಾವ.
ಹ್ಞೂ, ಮೇವು ಚೆನ್ನಾಗಿ ತಿಂತಾವೆ. ಇದನ್ನ ಒಂದು ನೀಟು ಕಂದ್ರ ಮಾಡ್ಕೊಂಬಲ್ಲ.
ಹಾಂ,
ಇನ್ನು ಆ ಕಡೆ ಮೇಪರ್ ಬರುತ್ತಾ ಅದು ಬಿಟ್ಕೊಂತಾವೆ, ಕಡ್ಡಿ ಭಾರಿ ಒರಟು.
ಹೌದಾ?
ಹ್ಞೂ, ಇದು ಭಾರಿ ಸ್ಮೂತ್ ಬರುತ್ತೆ.
ಹಾಂ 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 ಹಾಂ. ಹಾಗಾಗಿ ಸೂಪರ್ ನೇಪರೇ ಹಾಕ್ಬೇಕು ಯಾರಾನ ಹೈನುಗಾರಿಕೆ ಮಾಡೋ ಅಂಥವ್ರಿಗೆ.
ಹ್ಞೂ ಹ್ಞೂ, ಅದು ಒಳ್ಳೆಯದು.
ಅದೇ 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 ಅದೇ.
ಇದನ್ನ ಮೇಪರ್ನಾಗೆ ನೀನು ಇನ್ನೂ ನಾನು ಕ್ಲೀನಾಗಿ ಇನ್ನೂ ಈ ಸತಿ ವೀರ್ಯ ಸರಿಯಾಗಿ ಕೊಟ್ಟಿಲ್ಲ, ನೀರನ್ನು ಸರಿಯಾಗಿ ಬಿಟ್ಟಿಲ್ಲ.
ಹಾಂ ಹಾಂ ಹಾಂ,
ಸರಿಯಾಗಿ ಏನೋ ಬಿಟ್ಟರೆ ಒಂದು ಕಬ್ಬಿನ ದಪ್ಪ ಕಡ್ಡಿ ಬರುತ್ತೆ.
ಹೌದಾ?
ಹ್ಞೂ, ಆದರೂ ಸ್ಮೂತ್ ಇರುತ್ತೆ.
ಆದ್ರೂ ಸ್ಮೂತ್ ಇರುತ್ತೆ.
ನೀವು ಕುಡ್ಗಲ್ ಹಾಕಿದ್ರೆ ಸಾಕು ಚಟ್ ಅಂಬುತ್ತೆ.
ಹೌದು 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 ಹೌದು.
ಹ್ಞೂ, ಚಾಪ್ ಕಟ್ರಿಗೆ ಮತ್ತವನು ಇಟ್ಟು ಸೌಂಡ್ ಮಾಡಲ್ಲ, ಹಂಗೆ ಕೊಡುತ್ತೆ.
ಹಾಕಂತಾರೆ.
ನೀನು ಎಷ್ಟು ದಪ್ಪ ಕಡ್ಡಿ ಕೊಟ್ರು.
ಹೌದಾ?
ಹ್ಞೂ
ಹಾಕಂತಾರೆ ಇದ್ರೆ ಸೂಪರ್ ನೇಪರೇ ಹಾಕಬೇಕು.
ಹ್ಞೂ, ಹಾಕ್ಬೇಕು.
ಅದೇ ಒಂದು ಎಕರೆ ಹಾಕಂದ್ರೆ 5ರಿಂದ 6 ಹಸ ಮೇಂಟೈನ್ ಮಾಡ್ಬೋದು.
ಹ್ಞೂ, 6 ಹಸ ಮೇಂಟೈನ್ ಮಾಡ್ಬೋದು.
ಹಾಲು ಒಂದು ಹಸುನಲ್ಲಿ ಏನಿಲ್ಲ ಅಂದರೆ ಚೆನ್ನಾಗಿ ಒಳ್ಳೆ ಹಸುಗಳಾದರೆ 7-8 ಲೀಟ್ರ್ ಕರಿಬೋದಾ?
ಈ ನಮ್ಮವು ಎಲ್ಲ ಕಮ್ಮಿ ಮಾಡಿದ್ವು, ಈಗ ಬಕೆಟ್ ಮೇಲೆ 1 ಲೀಟ್ರು ಹಿಂಗೆ ಹೆಚ್ಚು ಮಾಡೋದು ತಿರ್ಗಾ ಸೆವೆನ್ ತಗೊಂಡಿದ್ರು ಈ ಮೇವು ಹಾಕಿದ್ಮೇಲೆ.
ಹಾಂ, ಅದೇ ಇವು ಈ ಮೇವು ಹಾಕಿದ ಮೇಲೆ. ಅದೇ ಅದೇ. ನೀವು ಎಲ್ಲಿಂದ ತಂದಿದ್ದಿದ್ನ?
ನಾವು ಗೌಡ್ನಳ್ಳಿ ಇರೋರು ಆ ಕಡೆ ಇದ್ದ ಗೌಡ್ನಳ್ಳಿ ಅಂತಂದು ಅಲ್ಲಿ ತಂದಿದ್ವಿ.
ಹಾಂ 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 ಹಾಂ
ಒಂದು ವಾರ ಥರ ಅದಕ್ಕೆ ಅದೇ ದುರ್ಲಭ ಅಂತ ಕೆಸರಿನಾಗೆ.
ಹಾಂ
ಇವತ್ತು ನಾನು ಹೊಲ ಓಟ ಮಾಡ್ಕೊಂಡು ನಮ್ಮ ಊರವ್ರಿಗೆಲ್ಲ ಕೊಟ್ಟಾಯಿನಿ. ಹ್ಞೂ, ಅದೇ.
ಹೌದು ಹೌದು ಹೌದು. ಅದೇ ಅದೇ ಅದೇ. ಈಗ ರೈತರು ನೋಡೇ ಕಲಿಬೇಕು, ಒಬ್ರು ನೋಡಿ ಒಬ್ರು ಕಲಿಬೇಕು.
ಹ್ಞೂ, ಅಂದರೆ ಇದು ಅದೇ ಆ ಕಡೆದೇ ಮಾಡುತ್ತೆ, ಒಂದು ಸ್ವಲ್ಪ ಎತ್ತರ ಬೆಳೀತೆ ತೆನೆ ಹೊಡುತ್ತೆ.
ಹ್ಞೂ
ಇದು ನೀನು ಒಂದು ಮನೆ ಹೈಟ್ ಮೇಲೆ ಬೆಳೆದ್ರೂ ತೆನೆ ಹೊಡಲ್ಲ ಇದು.
ಹ್ಞೂ ತೆನೆ ಹೊರಡಲ್ಲ, ಇದು ಹಿಂಗೆ ಇರುತ್ತೆ ಮತ್ತು ಸ್ಮೂತ್ ಬರುತ್ತೆ.
ಹ್ಞೂ, ಹಿಂಗೆ ಇರುತ್ತೆ, ಭಾರಿ ಸ್ಮೂತ್ ಬರುತ್ತೆ.
ಇದೆಲ್ಲ ಖಾಲಿ ಬಿಟ್ಕೊಂಡಿದ್ದೀರಲ್ಲ,
ಇದು ಮೇವು ಹಾಕೋಕ್ಕೆ ಮಾಡ್ತಿರೋದು.
ಇದಕ್ಕೆ ಮೇವು ಹಾಕಿ ಇನ್ನೂ ಒಂದೆರಡು ಹಸ ಮಾಡ್ಕೋಬೇಕನ್ನೋ ಉದ್ದೇಶ ಐತೆ.
ಹ್ಞೂ ಹ್ಞೂ, ಇನ್ನು ಹಸ ಮಾಡೋಣ ಅಂತಂದು ಐತೆ.
ಮನೆಗೆ ಸ್ವಲ್ಪ ಇನ್ನೂ ಸ್ವಲ್ಪ ಉತ್ಸಾಹ ಕೊಟ್ಟರೆ ಮಾಡ್ತೀರ.
ಹ್ಞೂ, ಮಾಡ್ಬೇಕು.
ಇರೋನ ಒಬ್ಬ ಬೇಡ ತಡಿ ಅಂತಿದಾರ, ಈಗೆಲ್ಲ ಇದಕ್ಕೆ ಮೇವು ಹಾಕ್ತೀರ.
ಹ್ಞೂ ಹ್ಞೂ, ಎಲ್ಲ ಮೇವು ಹಾಕೋಣ ಅಂತಲೇ ಇರೋದು.
ಅದೇ ಅದೇ. ಹ್ಞೂ
ಇದಿನ್ನು ಮೂರನೇ ಕ್ರಾಪಿಗೆ ಮೇವು ಇದನ್ನ.
ಹಾಂ ಹಾಂ. ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ,
ನೋಡಿ ಸ್ನೇಹಿತರೆ, ಯಾವುದೇ ಒಬ್ಬ ಹೈನುಗಾರಿಕೆ ಮಾಡೋಂಥ ರೈತ ಸೂಪರ್ ನೇಪಿಯರ್ ಅಂತ ಬೆಳೀರಿ.
ಹ್ಞೂ ಹ್ಞೂ
ನೋಡಿ, ರೈತನೇ ಹೇಳ್ತಿದ್ದಾರೆ, ಇದರಿಂದ ಹಾಲು ಚೆನ್ನಾಗಿ ಉತ್ಪಾದನೆ ಆಗುತ್ತೆ, ಮೇವು ಕೂಡ ತುಂಬ ಸ್ಮೂತ್ ಇರುತ್ತೆ.
ಹ್ಞೂ ನೀನು ಎಲ್ಲಿಗಾನ ಹಿಡ್ಕೊಂಡ್ ಮುರಿದ್ರು ಚಟ್ಟ ಮುರಿತೈತಿ ಇದೆ. ಹ್ಞೂ
ಅದೇ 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 ಅದೇ. ಅದರಿಂದ ಹಸ ಚೆನ್ನಾಗಿ ಇಷ್ಟಪಡ್ತಾವಲ್ಲ.
ಹ್ಞೂ ಆಯ್ಕೆದ ಗಟ್ಟಿನೂ ಬರಲ್ಲ ಇದು, ಸ್ಮೂತು.
ಹ್ಞೂ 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 ಹ್ಞೂ
ಅದರಿಂದ ಸೂಪರ್ ಮೇಪರ್ ಕಡ್ಡಿ ಇದು ಮನೆಯಿದ್ದ ಮೇಲ್ಗಡೆಗೆ ಹೋದಂಗೆ ಹೋಯ್ತು ಇದು, ಮನೆ ಹತ್ರ ಮೇಲೆ ಹೋಯ್ತು.
ಹ್ಞೂ ಹಾಂ ಹ್ಞೂ
ನಾವೆಲ್ಲ ಕಡ್ದು ಕಡ್ಡಿ ಹಾಕೋದೇ ಬೇಡ ಹಸುಗಳಿಗೆ ಅಂತಂದು ಎಲ್ಲ ಇಲ್ಲಿ ಹಚ್ತಾ ಇದ್ವಿ, ಸೈಡ್ಗೆ ಹಾಕಿಬಿಟ್ಟಿದ್ವಿ.
ಹ್ಞೂ ಅದೇ ಅದೇ ಸೈಡ್ಗೆ ಹಾಕಿದ್ದೀರಲ್ಲ.
ಅದು ಎಲ್ಲ ಮೊಳಕೆ ಬಂದ್ಬಿಟ್ಟೈತೆ ಅಲ್ಲಿ.
ಅದೇ ಅದೇ ಅದೇ. ನೋಡಿ ಸ್ನೇಹಿತರೆ, ಒಂದು ಎಕರೆ ಸೀದಾ ಹಾಕಿದ್ದಾರೆ ಮೇವನ್ನ. ಅಲ್ಲಿದ್ದ ಹತ್ಲಾಗಿರೋದೆಲ್ಲ ಸೂಪರ್ ನೇಪರ.
ಇಲ್ಲಿದ್ದನ್ನು ಸೂಪರ್ ಮೇಪರು.
ಹಾಂ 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 ಹಾಂ
ಇಲ್ಲಿದ್ದಿತ್ಲಾಗ ಏನಾಯ್ತು ಇದು, ಅದೆಲ್ಲ ಇದು ಸರಿ ಇಲ್ಲ ಮೇಪರ್, ಅದು ಹಾಲು ಬರೋದು ಇಲ್ಲ, ಅದಕ್ಕೆ ಭಾರಿ ಒರಟು ಕಡ್ಡಿ, ತೂಕನೂ ಇರಲ್ಲ ಅದು, ಬೆಂಡು ಚಪ್ಪೆ ದಂಟಿದ್ದಂಗೆ ಉತ್ತಮ.
ಅದು ಬೇಡ, ಹೊರಟು ಬರ. ಹಾಂ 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 ಸೂಪರ್ ನೇಪರ, ಸೂಪರ್ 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 ನೇಪರ ಉತ್ತಮ. ಅದೇ ಅದೇ.
ಹ್ಞೂ ನಾನು ಎಲ್ಲ ಅದನ್ನೇ ಮಾಡ್ತಿರೋದು. ಇದನ್ನು ಬಳಸ್ತೀನಿ.
ಎಲ್ಲ ಜೆಟ್ಟು ಹೊಂದಿಸ್ಬಿಟ್ಟಿದ್ದೀರಲ್ಲ.
ಹ್ಞೂ ಜೆಟ್ ಹಾಕಿದ್ವಿ ಒಂದು ಎಕರೆಗೆ 14 ಜೆಟ್ ಹಾಕೀನಿ.
ಹಾಂ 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 ಒಂದು ಎಕರೆಗೆ 14 ಜೆಟ್ಟು ಹಾಕಿ ವೀರ್ಯ ಒಂದೇ ಕೊಡೋದು ಇದಕ್ಕೆ.
ಹ್ಞೂ 14 ಜೆಟ್ ಹಾಕೀನಿ. ಹ್ಞೂ ವೀರ್ಯ ಒಂದೇ ಕೊಡ್ತಿರೋದು ನಾನು.
ಓಕೆ ಓಕೆ. ಕಟ್ ಮಾಡಿದ್ಮೇಲೆ ಒಂದು ಸರಿ ವೀರ್ಯ ಕೊಡ್ತೀರ?
ಹ್ಞೂ ಒಂದು ಕಟ್ ಮಾಡಿದ್ಮೇಲೆ ಇವಾಗ ವೀರ್ಯ ಒಂದು ಏಟ್ ಮೊಳಕೆ ಬರ್ತಲ್ಲ, ವೀರ್ಯ ಕೊಟ್ಬಿಡ್ತೀನಿ, ತಿರ್ಗಿ ಇನ್ನೇ ಕೊಡಲಾಗಲ್ಲ.
ಹಾಂ, ಮತ್ತೆ ಕಟ್ ಮಾಡಿದ್ಮೇಲೆ ಕೊಡೋದು.
ಹ್ಞೂ ಇದು ತಿಂಗಳು ಆದ್ರೂ ಮೇವು ಕೊಯ್ಯಕ್ಕೆ ಬರಲ್ಲ ಇದು, ಅದು 15 ದಿನಕ್ಕೆ ಬಂದ್ಬಿಡುತ್ತೆ ಮೇವು ಕೊಯ್ಯಕ್ಕೆ.
ಹ್ಞೂ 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 ಹೈನುಗಾರಿಕೆ ಮಾಡೋರಿಗೆ 100% ಅದೇ ಉತ್ತಮ.
ಹ್ಞೂ ಮೇವನ್ನು ಒದಗುತ್ತೆ.
ಹಾಂ,
ನಮಗೆ ಉಳಿತಾಯ ಅಂದ್ರೆ ಅದೇ ಮೇವು.
ಅದೇ ಅದೇ
ಇದು ನೀನು ಒಂದು ಎಕರೆ ಓಟಕ್ಕೆ ಹೋದ್ರೂ 2.5 ಆಗಲ್ಲ ಇದು.
ಅದೇ ಅದೇ ಅದೇ.
ಹ್ಞೂ
ಇದೇನಾ ಫಸ್ಟ್ಗೆ ಹಾಕಿದ್ದು?
ಹ್ಞೂ ಫಸ್ಟಿಗೆ ಹಾಕಿದ್ದು 13 ಸಲ 14 ಸಲ ತಂದು ಹಾಕಿದ್ದೆ ಅಷ್ಟೇ.
ಹಾಂ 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 ಹಾಂ
ಅದರಿಂದ ಇಷ್ಟೊಂದೆಲ್ಲ ಮಾಡ್ಕೊಂಡಿದ್ದು ಮೇಪರ್.
ಮಾಡ್ಕೊಂಡಿದ್ದೆ. ಫಸ್ಟ್ ಒಂದು ವರೆ ತಗೊಂಬಂದಿದ್ದೀರ.
ಹ್ಞೂ ಹ್ಞೂ ಒಂದುವರೆ ತಂದಿದ್ದೆ,
ಅದೇ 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 ಅದೇ.
ಭಾರಿ ಚೆನ್ನಾಗಿ ಬರುತ್ತೆ.
ಹಾಂ,
ಇಲ್ಲಿಗೆ 12ನೇ ಕ್ರಾಪ್ ಇದು ನೋಡ್ರಿ ಮೇವು. ಈಗ ಈಗ ಈಗಿನ ಹಾಕಿರೋ ಬಿಸಿ ಬರ್ತೈತೆ.
ಅದೇ ಅದೇ ಅದೇ. ಈಗ ಸರಿಯಾಗಿ ಬಂದ್ಬಿಡುತ್ತಲ್ಲ ಇನ್ನು 15 ದಿನಕ್ಕೆ?
ಹ್ಞೂ ಇನ್ನೂ ವೀರ್ಯ ಹಾಕಿಲ್ಲ ಏನಿಲ್ಲ, ಕೆಂಪಕೈತೆ.
ಇನ್ನು 15 ದಿನಕ್ಕೆ ಬಂದ್ಬಿಡುತ್ತೆ.
ಹ್ಞೂ ಇನ್ನು 15 ದಿನಕ್ಕೆ ಬಂದ್ಬಿಡುತ್ತೆ.
ತಟ್ಟೆ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ ಮಾಡ್ಸಿದ್ವಿ ಹೊಸ ನೀರು ಕುಡಿಯೋಕ್ಕೆ, ಹಸುಗಳಿಗೆ ಮೈ ತೊಳೆಯೋಕೆ ನೀರು ಕುಡ್ಸೋಕೆ ಮಾಡ್ಸಿದ್ವಿ.
ಹಾಂ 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 ಹಾಂ. ಹೌದಾ?
ಹ್ಞೂ
ಸಬ್ಸೆಂಟ್ ನೀರು ಮೇವು ಮಾಡ್ಕೊಂಡಿದ್ದೀರಾ, ಕೊಟ್ಟಿಗೆಗಳೆಲ್ಲ ಮಾಡ್ಕೊಂಡಿದ್ದೀರಾ?
ಹ್ಞೂ ಮಾಡ್ಕೊಂಡಿದ್ವಿ. ಹ್ಞೂ ಮಾಡ್ಕೊಂಡಿದ್ವಿ. ಎಲ್ಲ ಸಬ್ಸೆಂಟ್ ಐತೆ, ಹಸುಗಳಿಗೆ ಏನು ತೊಂದರೆನಿಲ್ಲ.
ಅದೇ ಅದೇ. ಇದು ನಿಮ್ಮದೇನಾ ಸರ್ ತೋಟ?
ಹ್ಞೂ ಸರ್ ನಮ್ಮದೇ ಇದನ್ನು.
ಹಾಂ, ಏನು ಮಣ್ಣೆಲ್ಲ ಓಡಿಸಿದ್ದೀರಾ?
ಕೆರೆ ಮಣ್ಣು ಹೊಡ್ಸಿದ್ವಿ, ಗೋಡೆ ಹೊಡ್ಸಿದ್ವಿ, ಬಾಳೆ ಗಿಡ ನಮ್ಮ ತಂದು ಅಡಿಕೆ ಗಿಡದಾಗೆ.
ಹೌದಾ? ನೆಲ ಸತ್ವಾಗಲಿ ಅಂತನಾ?
ಹ್ಞೂ ಸತುವಾಗ್ಲಿಕ್ಕೆ ಒಂದು ಸ್ವಲ್ಪ ಕಲ್ಲಿತ್ತ, ಕಲ್ಲಿರೋದ್ರಿಂದ ಮಣ್ಣು ಹೊಡ್ಸಿ ಎಲ್ಲ ಇದನ್ನ ಮಾಡ್ತಾಯಿದ್ವಿ, ಅಡಿಕೆ ಗಿಡಕ್ಕೆ ಸ್ಮೂತ್ ಆಗಿರಲಿ ಅಂತಂದು.
ಹಾಂ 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 ಹಾಂ. ಈಗೆಲ್ಲ ಎಷ್ಟು ದಿನಕ್ಕೆ ಇದನ್ನೆಲ್ಲ ರೆಡಿ ಮಾಡಿಸ್ತೀರಾ?
ಸರ್ ಈ ವರ್ಷ ಪೂರ್ತಿ ಮುಗ್ಗಕ್ಕೆ ಬಿಟ್ಟು ಆಮ್ಕಿದ್ದು ಅಳಿಸಿ ಬಾಳೆ ಇಡೋಣ ಅಂತ.
ಹಾಂ, ಬಾಳೆ ಯಾವಾಗ ಇಡೋದು ನೀವು?
ಶ್ರಾವಣಕ್ಕೆ.
ಶ್ರಾವಣಕ್ಕೆ ಇಡ್ತೀರಾ? ಒಳ್ಳೆ ಮತ್ತೆ ಮುಂದಿನ ವರ್ಷ ಈ ಶ್ರಾವಣ ಬಿಟ್ಟು ಮುಂದಿನ ಶ್ರಾವಣ.
ಮುಂದಿನ ಶ್ರಾವಣಕ್ಕೆ. ಈ ಶ್ರಾವಣ ಬಿಟ್ಟು ಈ ಮುಂದಿನ ಶ್ರಾವಣ. ಮುಂದಿನ ಶ್ರಾವಣಕ್ಕೆ ಇಡೋಣ ಅಂತ.
ಆ ಶ್ರಾವಣಕ್ಕೆ ಬರೋದ್ರೊಳಗೆ ಎಲ್ಲ ರೆಡಿ ಮಾಡ್ಕೊಂತೀರ?
ಹ್ಞೂ, ಎಲ್ಲ ರೆಡಿ ಮಾಡ್ತೇವೆ.
Okay okay okay. ಏನು ನೀವು ಶ್ರಾವಣಕ್ಕೆ ಇಟ್ಟರೆ ಏನು ಪ್ಲಸ್ ಅಂದರೆ ಮತ್ತೆ ಶ್ರಾವಣಕ್ಕೆ ಬರುತ್ತೆ ಅಂತನಾ?
ಹ್ಞೂ, ಆಷಾಢ ಕರೆಕ್ಟಾಗಿ ಇಟ್ಟರೆ ಶ್ರಾವಣಕ್ಕೆ ಗೊನೆ ಕಡಿಸ್ಕೊಂಬತ್ತೆ.
ಹಾಂ, ಅವಾಗ ಒಳ್ಳೆ ರೇಟ್ ಇರುತ್ತೆ ಅಂತನಾ?
ಹ್ಞೂ, ನಾವು ಏನು ಮಾಡ್ತೀವಿ, ಶ್ರಾವಣನೇ ಅಂತಂದು ಹೋಗ್ತೀವಿ, ಶ್ರಾವಣ ಕರೆಕ್ಟಾಗಿ ಗೊನೆ ಬರೋಲ್ಲ.
ಅದೇ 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 ಅದೇ
ಈಗ ಮುಂಚೆ ಬರೋದು, ಹಿಂದೆ ಬರೋದು, ಹಿಂದೆ ಶ್ರಾವಣ ಮುಗಿದ್ಮೇಲೆ ಬಂದ್ಬಿಡ್ತು ಹಣ್ಣಿನ ಸೀಸನ್.
ಅದೇ ಅದೇ ಅದೇ.
ನಾವೇನು ಮಾಡ್ತೀವಿ, ಆಷಾಢಕ್ಕೆ ಇಟ್ಟರೆ ಕರೆಕ್ಟಾಗಿ ಶ್ರಾವಣಕ್ಕೆ ಬಂದ್ವು.
ಹಾಂ, ನಿಜ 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 ನಿಜ.
ಹ್ಞೂ
ನಾಯಿನೂ ನಿಮ್ಮದೇ ಸರ್?
ಹ್ಞೂ, ನಮ್ಮದೇ ಮುದುಳ.
ಹಾಂ, ಅದೇ ಅದೇ ನೋಡಿದೆ ನೋಡಿದೆ. ಬನ್ನಿ ಬನ್ನಿ ತೋಟದ. ಇದೇ ತೋಟಕ್ಕೆ ಸರ್ ನೀವು ಗೊಬ್ಬರ ಹೊಡೆದಿರೋದು?
ಹ್ಞೂ ಸರ್, ಇದೇ ತೋಟಕ್ಕೆ ಹೊಡೆದ್ರು.
ಎಷ್ಟು ವರ್ಷದ ತೋಟ?
ಇಲ್ಲಿಗಾಲೇ ಮೂರನೇ ಐದನೇ ಕೊಯ್ಲು ಇದು.
ಐದನೇ ಕೊಯ್ಲು ಅಂದರೆ ಅಲ್ಲಿ 11 ವರ್ಷದ ತೋಟ.
ಹ್ಞೂ ಹ್ಞೂ, 11 ವರ್ಷದ ತೋಟ.
ಹಾಂ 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 ಹಾಂ. 8 ಲೋಡ್ ಹೊಡೆದಿರೋದು ಇದಕ್ಕೇನೆ?
ಹ್ಞೂ, ಇದಕ್ಕೆ 6 ಲೋಡ್ ಹೊಡೆದ ಗೊಬ್ಬರನ.
ಹಾಂ ಹಾಂ.
ಆ ಕಡೆಗೆ 4 ಲೋಡ್, 3 ಲೋಡು.
ಆ ಕಡೆನೂ ಇದೆಯಾ ಇನ್ನು?
ಹ್ಞೂ ಹ್ಞೂ, ಹಿಂದೆ ಮುಂದೆ ಹಿಂದೆ ಮುಂದೆ ಗಿಡ ಅದಾವೆ.
ಹಿಂದೆ ಮುಂದೆ ಹಾಕ್ಕೊಂಡಿದ್ದೀರಿ. ಹಾಂ ಹಾಂ.
ಹಾಕಿ ಇದಕ್ಕೆ 6 ಲೋಡ್ ಗೊಬ್ಬರ ಹಾಕಿದ್ವಿ. 2-2 ಪುಟ್ಟಿ ಗೊಬ್ಬರ ಹಾಕಿ ಮಣ್ಣು ಹಾಕಿದ್ವಿ.
ಮ್ಯಾಲೆ ಮಣ್ಣು ಹಾಕಿದ್ರೆ.
ಹ್ಞೂ, ಮ್ಯಾಲೆ ಮಣ್ಣು ಹಾಕಿದ್ವಿ.
ಹಾಂ ಹಾಂ ಹಾಂ.
ಆ ಕಡೆದಕ್ಕೂ ಬರೀ ಗೊಬ್ಬರ ಹಾಕಿದ್ವಿ ಅಷ್ಟೇ.
ಅದೇ ಅದೇ ಸರ್. ಗಂಜಿ ಗಿಂಜಿ ಎಲ್ಲ ಸ್ಟಾಕ್ ಮಾಡಿ ಒಯ್ತೀರಾ?
ಸ್ಟಾಕ್ ಮಾಡಿದ್ವಿ, ನಾವು ಒಯ್ದಿಲ್ಲ. ಇವಾಗ ಕಡಲೆ ಹಿಟ್ಟು, ಇದನ್ನ ಬೆಲ್ಲ, ಹುಳಿ ಬೆಲ್ಲನೂ ಅದನ್ನ ಹಾಕಿ ಜೀವಾಮೃತ ಮಾಡಿ ಒಯ್ಬೇಕು ಅಂತಂದು.
ಒಯ್ಬೇಕಂತ. ಹಾಂ ಹಾಂ ಹಾಂ.
ಹ್ಞೂ, ಗಂಜೆಲ್ಲ ಸ್ಟಾಕ್ ಮಾಡ್ತಾಯಿದ್ವಿ.
ಅದೇ ಮುಂಚೆ ಎಲ್ಲ ತಿಪ್ಪೆಗೆ ಒಯ್ತಿದ್ರ, ಈಗ ಮೈಕ್ ಸ್ಟಾರ್ಟ್ ಮಾಡಿದ್ದೀರ.
ಎಲ್ಲ ತಿಪ್ಪಿಗೆ ಒಯ್ತಿದ್ವಿ. ಈಗ ಸ್ಟಾರ್ಟ್ ಮಾಡ್ಬೇಕು. ಎಲ್ಲ ಅಲ್ಲೇ ಸ್ಟಾಕ್ ಮಾಡಿದ್ವಿ ಗಂಜ, ಇವಾಗ ಒಯ್ಬೇಕು ಇವಾಗ.
ಓಕೆ ಓಕೆ. ಹಾಂ ಹಾಂ ಹಾಂ. ಟೋಟಲ್ಲು ಈಗ 5.5 ಎಕರೆ ತೋಟ ಅಂದ್ರಲ್ಲ ಸರ್, ಎಲ್ಲ ಎಷ್ಟೆಷ್ಟು ಹಿಡಿದಾಯ ಸರ್ ನಿಮ್ಮ?
ಹ್ಞೂ, 5.5 ಎಕರೆ ತೋಟ. ಇದು ಮಾತ್ರ ದೊಡ್ಡದಾಯ, 8 9, ಇನ್ನಿದ್ದವೆಲ್ಲ 8 8.
ಹಾಂ ಹಾಂ. 8 8? ಹಾಂ ಹಾಂ ಹಾಂ.
ಹ್ಞೂ,
ನೀರೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್?
ನೀರು ಬೇಸಿಗೆ ಟೈಮ್ನಾಗ ಒಳ್ನೀರು ಬಿಡ್ತೀವಿ.
ಹಾಂ.
ಈ ಮಳೆಗಾಲದಾಗ ಬರೀ ಡ್ರಿಪ್ಪಿಗೆ ಬ್ಯಾನ್ ಮಾಡ್ತೀವಿ.
ಮಳೆಗಾಲದಾಗ ಡ್ರಿಪ್ಪಿಗೆ, ಬೇಸಿಗೆ ಒಳ್ನೀರು ಬಿಡ್ತೀರ.
ಹ್ಞೂ ಹ್ಞೂ, ಒಳ್ನೀರು ಬಿಡ್ತೀವಿ.
ವರ್ಷಕ್ಕೆ ಎಷ್ಟು ಸರಿ ಬಾಂಡ್ಲಿ ಓಡಿಸ್ತೀರಾ?
ಒಂದೇ ಸತಿನೇ ಒಡ್ಸೋದು.
ಒಂದೇ ಸರಿನೇ?
ಹ್ಞೂ
ಏನು ಎಲ್ಲ ನೀಟಾಗಿ ನೋಡ್ಕೊಳಕ್ಕೆ, ಬೇಸಿಗೆ ಟೈಮಾಗೆಲ್ಲ ಅಚ್ಚುಕಟ್ಟಾಗಿ ನೋಡೋಕೆ.
ಹ್ಞೂ, ನೀರು ನೋಡ್ಕೊಂಬಕ್ಕೆ. ಹ್ಞೂ, ಬೇಸಿಗೆ ಟೈಮ್ ಮಾತ್ರ ಗೊಬ್ಬರ ಮಣ್ಣು ಹಾಕ್ತೀವಲ್ಲ, ಆ ಟೈಮ್ನಾಗ ಮಾತ್ರ ಎಲ್ಲ ಬೆಸೆ ಹೊಡ್ಸಿ ರೆಡಿ ಮಾಡ್ಕೊಂತೀವಿ, ಪಾತಿ ಮಾಡಿ ಗೊಬ್ಬರ ಹಾಕ್ಬಿಡ್ತೀವಿ.
ಹಾಂ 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 ಹಾಂ. ಅದೇ ಅದೇ ಅದೇ.
ಹ್ಞೂ ಅಣ್ಣ, ಇವು ಇಲ್ಲಿಗೆ 4.5 ವರ್ಷ, 4 ವರ್ಷ ತುಂಬ 5 ತಿಂಗಳು 5 ವರ್ಷಕ್ಕೆ ಬಿದ್ದಿದ್ದಾವೆ.
ಎಷ್ಟು ವರ್ಷದವಣ? ಎಲ್ಲ ಒಂಬಳೆ ಹೊಡಿತಿದಾವಲ್ಲ?
ಹ್ಞೂ, ಎಲ್ಲ ಒಂಬಳೆ ಹೊಡಿತಿದ್ದಾವೆ.
ಹಾಂ ಹಾಂ
ಇವು 750 ಗಿಡ ಅದಾವೆ.
ಹಾಂ. ಅವು
ಅವು 860 ಗಿಡ ಬರ್ತವೆ.
ಈಗ ಮತ್ತೆ ಕಟ್ಟಿರೋವು ಇಷ್ಟೇನಾ, ಇನ್ನೂ ಇದಾವ?
1,500. ಹ್ಞೂ, ಇಲ್ಲ ಇಷ್ಟೇ ಇವಾಗ ಸದ್ಯಕ್ಕೆ.
ಹಾಂ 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 ಹಾಂ.
ಆ ಕಡೆಗೆ ಒಂದು 3,000 ಅದಾವೆ, ಬೇರೆ ಅವು ಸಪ್ರೇಟ್.
ಅದೇ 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 ಅದೇ. ಎಲ್ಲ ಇದಕ್ಕೂ ಗೊಬ್ಬರ ಹಾಕ್ಸಿದ್ರೆ?
ಹ್ಞೂ, ಇದಕ್ಕೂ ಎಲ್ಲ ಗೊಬ್ಬರನೇ ಹಾಕಿದ್ದು.
ಹಾಂ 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 ಹಾಂ
ಈ ಸತಿ ಮಾತ್ರ ಒಂದೊಂದು ಪುಟ್ಟಿ ಹಾಕ್ಸಿ ಒಂದೊಂದು ಗದ್ದೆಗೆ.
ಹಾಂ ಹಾಂ ಹಾಂ.
ಇನ್ನು ಈ ವರ್ಷ ಮಣ್ಣು ಗೊಬ್ಬರ ಹಾಕೋಣಂತ.
ಅದೇ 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 ಅದೇ.
ಈಗ ಒಂಬಳೆ ಸ್ಟಾರ್ಟ್ ಆಯ್ತವ, ಮಣ್ಣು ಗೊಬ್ಬರ ಹಾಕ್ಬೇಕು.
ಯಾವ ಟೈಮಿಗೆ ಹಾಕಿಸ್ತೀರಾ ನೀವು?
ನಾವು ಇದೆಲ್ಲ ಅಡಿಕೆ ಕೊನೆ ಕೊಯ್ಲಾಗುತ್ತಲ್ಲ, ಆ ಟೈಮ್ನಾಗ ಹಾಕ್ಸ್ಬಿಡ್ತೀವಿ.
ಹಾಂ. ಮತ್ತೆ ಒಂಬಳೆ ಹೊಡಿಯೋಕೆ ಸ್ಟಾರ್ಟ್ ಆದಾಗ.
ಹ್ಞೂ, ಒಂಬಳೆ ಹೊಡ್ಯಕ್ಕೆ ಹೊಟ್ಟೆ ಹಾಕ್ತಿರ್ತಾವಲ್ಲ, ಆ ಟೈಮ್ನಾಗ ಹಾಕ್ಬಿಡ್ತೀವಿ.
ಅದೇ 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 ಅದೇ.
ಅವಾಗ ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಹೊಟ್ಟೆ ಆಗ್ತಾವ ಅಂತಂದು ಆ ಟೈಮ್ನಾಗ ಹಾಕೋದು ನಾವು.
ಹಾಂ ಹಾಂ. ಅದೇ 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 ಅದೇ.
ಅಣ್ಣ, ಇವು 1,500 ಗಿಡ ಅದಾವೆ, ಅವು ಇವು ಸೇರಿ.
ಹಾಂ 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 ಹಾಂ
ಇನ್ನು ಇವಕ್ಕೇನು ಆಚರಣೆ ಮಾಡಿಲ್ಲ ಇನ್ನ.
ಹಾಂ ಹಾಂ ಹಾಂ
ಬಿಸಿಲಿಗೆ ನಲುಗ್ಲಿ ಅಂತಂದು ಅವೆಲ್ಲ ಈಗ ಉದ್ನ ಗಂಡಿಗೆ ಇಕ್ಕಿದ್ವು ಅಂತಂದು ಇವಕ್ಕೇನು ಮಾಡಿಲ್ಲ, ಎಲ್ಲ ನಲಗಾಕಿ ಬಿಟ್ಟಿದ್ವಿ ಇನ್ನ.
ಅದೇ ಅದೇ ಅದೇ. ಹಾಂ, ಕಿರ್ಗಣಿ ಬೆಳ್ಳಿ ಅಂತ.
ಕಿರ್ಗಣಿ ಬೀಳಲಿ ಅಂತ.
Okay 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 okay. ಭೂಮಿ ಮಾತ್ರ ಭಾಳ ಚೆನ್ನಾಗೈತೆ ಕಣಣ್ಣ.
ಎರೆಂಬು ನೆಲ ಇದು ಒಂದು ಸ್ವಲ್ಪ ಅದು ಜಜ್ಜಿ ಬರುತ್ತೆ.
ಹಾಂ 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 ಹಾಂ
ಆದರೂ ಗಿಡ ಚೆನ್ನಾಗದಾವೆ. ಅದನ್ನ ನಾವೆಂದ್ರೆ ಏನು ಇನ್ನೂ ಇದು ಮಾಡಿಲ್ಲ, ಇನ್ನ ಗಿಡ ಕಿತ್ತಿಲ್ವಲ್ಲ.
ಅದೇ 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 ಅದೇ. ಇಲ್ಲಿಗೆ ಗಾಳಿ ಕಟ್ತೀರಲ್ಲ, ಬಿಸಿಲು ಜಾಸ್ತಿ ಆದರೆ ಆ ಶೆಡ್ಡಿಗೆ ಕಟ್ತೀರ, ನೈಟ್ ಅಲ್ಲಿ ಕಟ್ತೀರ,
ಗಾಳಿ ಕಟ್ತೀವಿ. ಹಾಂ, ಶೆಡ್ಡಿಗೆ. ನೈಟಲ್ಲಿ 10 ಗಂಟೆ ತನಕ ಇಲ್ಲಿರ್ತವೆ.
ಮೂರು ಜಾಗ ಚೇಂಜ್ ಮಾಡ್ತೀರ.
10 ಗಂಟೆ ತನಕ ಇಲ್ಲಿರ್ತವೆ.
ಸರ್, ಈಗ ಹಸುಗಳಿಗೆ ಕೆಚ್ಚಲು ಬಾವು ಮತ್ತೊಂದು ಅದೊಂದು ಬರುತ್ತೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಇನ್ನು ಸರ್, ನಮ್ಮ ಕೊಲ್ಲಾಗೆ ಮನ್ಸದು ಹಸುಗಳ್ನ ಬೇರೆ ಎಲ್ಲ ಏನಿಲ್ಲ, ಏನೇನು ಬರಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಗಂಜಿ ಹಾಕೊಂಡು ಅದ್ರಾಗೆ ಹುಟ್ತವೆ.
ಹಾಂ.
ಇದುವರೆಗೆ ಐತೆ ನಾವು ಕೆತ್ತಲು ಬಾವು ಅಂತ ಅಂತ ಅಂಬೋದು ನೋಡೇ ಇಲ್ಲ.
ಏನು ಹಂಗೆ? ಮತ್ತು ಕೆಲವೊಬ್ರು ರೈತರು ಹೇಳ್ತಾರೆ ಕೆಚ್ಚಲು ಬಾವು ಬರುತ್ತೆ ಅದು ಇದು ಅಂತ.
ಇಲ್ಲ ಸರ್, ನಾವು ಏನೇನು ನೋಡೇ ಇಲ್ಲ ಇದುವರೆಗೆ.
ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು?
ನಾವು ಮೇಂಟೈನ್ ಮಾಡೋದು ನೋಡಿದ್ರೆ ಯಾರು ಮಾಡೋದಿಲ್ಲ. ಇದು ಇದೇನಪ್ಪ ಈ ಹೊಸ ಕಟ್ಕೊಂಡು ಇಂಥ ಇದನ್ನ ಮಾಡ್ತಾರೆ ಅಂತಾರೆ.
ಹಾಂ,
ಆದ್ರೆ ನಮ್ಗೆ ಹಿಂದೆಂದು ಅದು ಕೆತ್ತಲೆ ಬಾವು ಎಂಬುದೇ ನೋಡಿಲ್ಲ.
ಏನು ಮೂರು ಜಾಗ ಮೇಂಟೈನ್ ಮಾಡ್ತೀರಲ್ಲ, ಗಾಳಿ ಆಡಿ ಅದು ಏನೂ ಆಗಲ್ಲಲ್ಲ?
3 ಜಾಗ ಮೇಂಟೈನ್ ಮಾಡ್ತೀವಿ. ತಿರುಗಿ ನೋಡ್ರಿ, ಅಕ್ಕಿ ಗಾಯ ಇಲ್ಲ, ಏನಿಲ್ಲ ನಮ್ಮ ಹಸುಗಳಿಗೆ.
ಹೌದಾ?
ಒಂದು ಕುಂದಿಟ್ಟು ಕಾಲು ಗಾಯ ಆಗಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ.
ಹಾಂ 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 ಹಾಂ. ಹೈನುಗಾರಿಕೆ ಮಾಡೋ ಅಂತಾರೆ ಜಾಗಗಳು ಚೇಂಜ್ ಮಾಡಿದರೆ ಯಾವ ಕಾಯಿಲೆನೂ ಬರಲ್ಲ ಅಂತ ಹೇಳ್ತೀರಿ.
ಒಂದು ದಿವ್ಸಕ್ಕೆ 3 ಜಾಗ ಚೇಂಜ್ ಮಾಡ್ಬೇಕು.
ಚೇಂಜ್ ಮಾಡಿ.
ಅವಕ್ಕೂ ಒಂಥರ ಫ್ರೀ ಇರುತ್ತೆ.
ಹಾಂ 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 ಹಾಂ.
ಕಟೀರ್ ಕಣ್ಣಿಗಿದ್ರೆ ಅವು ಎತ್ಲ ಗಾಳಿ ಮಕನು ಕಾಮಲ್ಲ, ಬಿಸಿಲು ಮಕನು ಕಾಮ್ದಂಗೆ ಇರ್ತವೆ.
ಅದೇ ಅದೇ ಮೂರು ಜಾಗ
ಈಗ ಬಿಸಿಲು ಮಕನು ಕಾಮ್ತವೆ, ನೆರಳುನು ಇರುತ್ತೆ. ಬೇನ್ ಮರದ ನೆಳಗೆ ಗುಡ್ಲಾಕೇನಿ, ಗುಡ್ಲಾಡಾಗ ಮನೆಗೆ ಬಿಡ್ತವೆ.
ಮೂರು ಜಾಗ ಚೇಂಜ್ ಮಾಡೋದಕ್ಕೆ ನಿಮಗೆ ಕೆಚ್ಚಲು ಬಾವು ಸಮೇತ ಬಂದಿಲ್ಲ. ಹಾಂ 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 ಹಾಂ. ಸರಿ,
ಇದುವರೆಗೆ ಐತೆ ಕೆತ್ತಲೆ ಬಾವು ಎಂಥದಂಬುದು ನಾವು ನೋಡಿಲ್ಲ.
ಈಗ ನಾಲ್ಕು ಹಸನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಲ್ಲಿ?
ನಾವಿಲ್ಲಿ 3 ವರ್ಷ, 3 ವರ್ಷದಿಂದ ನಾ ಮಾಡ್ತಾಯಿನಿ.
ಹಾಂ
ಇದು ನಮಗೇನು ಲಾಸ್ ಅನಿಸಿಲ್ಲ, ಏನಿಲ್ಲ, ಒಳ್ಳೆ ಆದಾಯ ಕೊಟ್ಟೈತೆ.
ಹಾಂ. ಪರವಾಗಿಲ್ಲ ಆದಾಯ ಅನಿಸುತ್ತಾ?
ವರ್ಷಕ್ಕೆ ಒಂದು 3 ಲಕ್ಷ ಆಗೈತೆ 4 ಹಸಿನಿದ್ದ.
ಸಹಾಯಧನ ಎಲ್ಲ ಸೇರಿ.
ಅಲ್ಲ, ಹಾಲಿಂದ ಸಹಾಯಧನ ಬಿಟ್ಕೊಂಡೆ 3 ಲಕ್ಷ ಆಯ್ತು.
ಹಾಂ ಹಾಂ. ಅದು ಬಿಟ್ಟು ಸಗಣಿ, ಅದು ಬಿಟ್ಟು ಮನ್ಯಾಗ ಹಾಲು ಮೇಂಟೆನೆನ್ಸು, ಇಷ್ಟೆಲ್ಲ ಅನುಕೂಲಗಳಿದೆ.
ಸಗಣಿ ಅದೊಂದು 8 ಲೋಡು. ಮೇಂಟೆನೆನ್ಸ್.
ತೋಟಕ್ಕೆ ಗೊಬ್ಬರನ ಕೊಂಡ್ಬೇಕಂದ್ರೆ ಬಾಡಿಗೆ ಅದು ಇದು ಎಲ್ಲ ಇರುತ್ತೆ. ಇಲ್ಲೇ ಹೊಲ್ದಾಗಿರೋದ್ರಿಂದ ನಿಮ್ಗೆ ಅದು ಎಲ್ಲ ಉಳಿತೈತಲ್ಲ ಸರ್?
ಎಲ್ಲ ಉಳಿತೈತೆ. ಆದರೆ ಬೇರೆ ನಾವು ಏನು ಡೈರಿ ಬೂಸ, ಅಕ್ಕಿ ಹಿಟ್ಟು ಅದು ಎರಡೇ ಕೊಡ್ತಿರೋದು.
ಹಾಂ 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 ಹಾಂ. ಒಂದು ಹಸಿಗೆ ಎಷ್ಟು ಕೆಜಿ ಕೊಡ್ತೀರಾ?
1 ಕೆಜಿಗೆ ಹಿಟ್ಟು ಬೂಸ ಅಂತಂದೆಲ್ಲ ಸೇರಿ ಒಂದು 5 ಕೆಜಿ ಬೀಳುತ್ತೆ.
ಒಂದು 5 ಕೆಜಿ ಬೀಳುತ್ತೆ. ಹಾಂ ಹಾಂ
ತಿಂಗಳಿಗೆ 4 ಚೀಲ ಹೋಗುತ್ತೆ ಈ ಬೂಸ.
ಹಾಂ ಹಾಂ ಹಾಂ
ಹಿಟ್ಟು 1 ಚೀಲ ಹೋಗುತ್ತೆ. ಅದು ಒಂದು ತಿಂಗಳಾಯ್ತು 7 ತಗೊಂಡು, ಇದು ಒಂದು ತಿಂಗಳಾಯ್ತೆ, ಅದು ಒಂದು ತಿಂಗಳು ತಗೊಂಡು ಇನ್ನು ಫಸ್ಟ್ನೇದು ಇನ್ನು ಫಸ್ಟಿಗೆ ಕೊಡ್ಸಿದ್ವಿ.
ಹಾಂ ಹಾಂ. ನಾಲ್ಕು ಹಸಿನಿಂದ 3 ಲಕ್ಷ ಇನ್ಕಮ್ ತೆಗಿತಿದ್ದೀರ, ಸಗಣಿದು ಬಿಟ್ಟು ಸಹಾಯಧನದ ಬಿಟ್ಟು.
ಆದಾಯನೂ ಐತೆ. 8 ಲೋಡ್ ಗೊಬ್ಬರ. 8 ಲೋಡ್ ಗೊಬ್ಬರನೂ ಆಗೈತೆ.
8 ಲೋಡ್ ಗೊಬ್ಬರನೂ ಆಗೈತೆ. ನಿಮ್ಗೆ ಇವತ್ತಿನವರೆಗೂ ಏನು ಲಾಸ್ ಆಗಿಲ್ಲ.
ಲಾಸು ಅಂಬೋದಿಲ್ಲ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀನಿ ಅಂದ್ರಿ?
ಒಂದು 80,000ದಂಗೆ ಬರೀ ಅನುದಾನದ ಬಿದ್ದೈತೆ.
80,000ದಂಗೆ. ಹಾಂ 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 ಹಾಂ. ಅನುಕೂಲಗಳಿದ್ದಾವೆ.
ಅನುಕೂಲ ಐತಿ.
ಬಾ ಇಲ್ಲಿಗೆ.
ಕಷ್ಟ ಅಂತಂದು ವ್ಯಥೆ ಪಟ್ಕೊಂಡ್ರೆ ಸುಖ ಇಲ್ಲ.
ಹಾಂ ಹಾಂ ಹಾಂ.
ಕಷ್ಟನೂ ಐತೆ, ಸುಖನೂ ಐತೆ ಇದ್ರಾಗ.
ಅದೇ ಅದೇ ಅದೇ.
ಎರಡೂ ಇದು ಅನ್ಭವಿಸ್ಬೇಕು.
ಹಾಂ.
ನಾವು ಮಳೆ ಬಂತಪ್ಪ ಇವತ್ತು ಹಾಲು ತಣಗದ ಹೆಂಗೆ ಅಂತಂದು ಬೇಜಾರು ಪಡ್ಕೊಂಬಂಗಿಲ್ಲ.
ಹಾಂ.
ಏ ನಾವು ಊರಿಗೆ ಹೋಗ್ಬೇಕು ಅಂತಂದು ಕಷ್ಟ ಅಂತಂದು ಹಸ ಮಾರ್ತೀವಿ ಅಂಬಂಗಿಲ್ಲ.
ಹಾಂ.
ನೀವು ಊರಿಗೆ ಹೋದ್ರೆ ನೆಂಟ್ರು ನೆಂಟ್ರಿಗೆ ಹೋದ್ರೆ 1 ರೂಪಾಯಿನೂ ಯಾರು ಕೊಡಲ್ಲ.
ಹಾಂ.
ಅದಕ್ಕೆ ಇಲ್ಲಿದ್ರೆ ದಿನ ಒಂದು ಬರುತ್ತೆ.
ಹ್ಞೂ. ಅದೇ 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 ಅದೇ. ಮಾಡಿದಷ್ಟು ನೀಡು ಭಿಕ್ಷೆ, ಮಾಡಿದ್ಕೇನು ಲಾಸ್ ಇಲ್ಲಪ್ಪ.
ಹ್ಞೂ ಹ್ಞೂ ಲಾಸ್ ಇಲ್ಲ.
ಅದೇ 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 ಅದೇ.
ಈಗ 3 ದಿನ ನೆಂಟ್ರ ಮನೆ ಕುತ್ಕೊಂಡ್ರೆ 1 ರೂಪಾಯಿ ಕೊಡಲ್ಲ.
ಹಾಂ ಅದೇ.
ಅದೇ ಇಲ್ಲಿ ಬಂದು ಒಂದು ದಿವ್ಸ ಕುಕ್ಕಂಬಂಗೆ ನಾವು ಆರಾಮಾಗಿರ್ತೀವಿ, ಹೊಸನು ಸಾಯಂಕಾಲ ಹೊತ್ತ ಬೆಳಗ್ಗೆ ಸಾಯಂಕಾಲ 2 ಸತಿ ಮೇಂಟೆನೆನ್ಸ್ ಮಾಡಿದ್ರೆ ಸಾಕು.
ಹಾಂ. ಅದೇ ಅದೇ ಅದೇ.
ಹ್ಞೂ
ನಿಮಗೆ ಇನ್ಕಮ್ ಬರ್ತಾ ಇರುತ್ತೆ.
ಹಾಂ, ಇನ್ಕಮ್ ಬರುತ್ತೆ.
ಮಾಡೋ ಅಂಥ ಉತ್ಸಾಹ ಇರೋ ಅಂಥ ಯುವಕರಿಗೆ, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ?
ಮಾಡಿದ್ರೆ ಒಳ್ಳೆಯದು, ಎಲ್ಲದೂ ಒಳ್ಳೆ ಇದೈತೆ, ಬೆನಿಫಿಟ್ ಐತೆ.
ಹಾಂ ಹಾಂ. ಅದ್ರಾಗಿರೋ ಕಷ್ಟನೂ ಹೇಳ್ರಿ.
ಕಷ್ಟ ಐತೆ.
ಹಾಂ
ಕಷ್ಟ ಅಂದರೆ ನೀವು ಮೇವು ಮಾಡ್ಕೊಂಡ್ರೆ ಅಷ್ಟೊಂದು ಕಷ್ಟ ಬರಲ್ಲ.
ಹಾಂ ಹಾಂ.
ಮೇವಿಲ್ಲ ಅಂದ್ರೆ ಒಂದು ಸ್ವಲ್ಪ ಕಷ್ಟ ಅನ್ಭವಿಸ್ಬೋದು.
ಕರಿಯೋದೆಲ್ಲ ನೀವೇ ಕರಿತೀರಾ?
ಹ್ಞೂ, ನಾವೇ ಕರಿತೀವಿ.
ಹಾಂ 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 ಹಾಂ
ನಾವು ಫಸ್ಟ್ ಸ್ಟಾರ್ಟಿಂಗ್ ಹಸಿಂಗ್ ಮಾಡಿದಾಗ ಕಂಡವ್ರ ಹೊಲಕ್ಕೆಲ್ಲ ಹೋಗಿ ಹುಲ್ಲೊತ್ಕೊಂಡು, ಕಂಡವ್ರ ಹೊಲಕ್ಕೆಲ್ಲ ಹೋಗಿ ಹುಲ್ಲೊತ್ಕೊಂಡು ಬಂದು ಹಾಯ್ಕೊಂಡು ಮೇಯ್ಸಿದ್ವಿ ಹಬ್ಬ ಅಂದಂಗೆ.
ಹಾಂ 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 ಹಾಂ.
ಇವತ್ತು ನಾನು ಸುಖವಾಗೈತಿ ಮೇವು ಮಾಡ್ಕೊಂಬತ್ತಿ.
ಮೇವು ಮಾಡ್ಕೊಳೋದಕ್ಕೆ ಕೈಯಾಗೆ ಕರಿತೀರಾ ಎಲ್ಲ?
ಹ್ಞೂ, ಕೈಯಾಗ ಕರಿತೀವಿ.
ಹಾಂ ಹಾಂ ಹಾಂ. ಏನು ತೊಂದರೆ ಇಲ್ಲ ಅಲ್ಲ, ಅಭ್ಯಾಸ ಆಗ್ಬಿಟ್ಟಿದೆಯಾ?
ಹ್ಞೂ, ಏನಿಲ್ಲ, ಒಂದು 20 ನಿಮಿಷಕ್ಕೆ ಅಷ್ಟು ಕರ್ಕೊಂಡು ತಗೊಂಡೋಗ್ತೀವಿ.
ಆರಾಮೈತೆ. ಹೌದಾ?
ಹ್ಞೂ, ಇಲ್ಲಿದ್ದ 1 ಕಿಲೋಮೀಟ್ರನ ಆಗುತ್ತೆ.
ಡೈರಿ ಇಲ್ಲಿದ್ದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಹೊಲ್ದಾಗೆ ಮನೆ ಕಟ್ಕೊಂಬಿಟ್ಟಿದ್ದೀರ.
ಹ್ಞೂ, ಹೊಲ್ದಾಗೆ ಮನೆ.
ನಿಮ್ಮ ಮನ್ಯಾಗ ಎಲ್ಲರೂ ಮಾಡ್ತಾರೆ ನಿಮ್ಮ ಕೆಲಸ?
ಹ್ಞೂ, ಎಲ್ಲರೂ ಮಾಡ್ತಾರೆ. ನಾ ಹಾಲು ಕರಿಯೋದು ಮಾತ್ರ ಒಬ್ಬನೇ ಕರಿತೀನಿ.
ಹೌದು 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 ಹೌದು.
ಹ್ಞೂ
ಹೈನುಗಾರಿಕೆ ಮಾಡೋ ಅಂಥವ್ರಿಗೆ ಶ್ರಮವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ದುಡ್ಡೈತೆ.
ಹ್ಞೂ ಹ್ಞೂ, ದುಡ್ಡಾಯ್ತು.
ವರ್ಷಕ್ಕೆ 4 ಹಸಿನಿಂದ ನೀವು 3 ಲಕ್ಷ ತೆಗಿತಿದ್ದೀರ.
3 ಲಕ್ಷ ತೆಗಿತೀವಿ.
ಸಹಾಯಧನದ್ದೇ ಒಂದು 80,000 ತೆಗಿತಿದ್ದೀರ.
ಹ್ಞೂ
ಅದ್ರ ಬಿಟ್ಟು 8 ಲೋಡು ಸಗಣಿ ಗೊಬ್ಬರ ತೆಗಿತಿದ್ದೀರ.
ಹ್ಞೂ, ಈಗ 10 ತಿಂಗ್ಳಿಗೆ ಆಲೇ 2.5 ಲಕ್ಷ ರೂಪಾಯಿ ದುಡ್ಡು ಆಗೈತೆ ಅಲ್ಲಿ.
ಹೌದಾ? ಹಾಂ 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 ಹಾಂ.
ಹ್ಞೂ, ಇನ್ನೂ ಒಂದು 4-5 ತಿಂಗಳು ಹಾಲು ಕರಿತೀನಿ. ಹ್ಞೂ, 7 ತಿಂಗ್ಳಿಗೆ ಹಾಲು ಗಬ್ಬ ಇರ್ತವೆ, ನಿಲ್ಲಿಸ್ತೀನಿ ಹಾಲು.
ಅದೇ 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 ಅದೇ.
ಹ್ಞೂ, ಅವಕ್ಕೆ ಇದು ಬರ್ಬೇಕಲ್ಲ ಅದು.
ಸರ್ ತುಂಬ ಹ್ಞೂ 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 ಹ್ಞೂ. ಎಷ್ಟು ತಿಂಗ್ಳಿಗೆ ನಿಲ್ಲಿಸ್ಬಿಡ್ತೀರಾ ನೀವು?
ನಾವು ಇವಾಗ 7 ತಿಂಗಳು ಗಬ್ಬ ಬರ್ತಿಲ್ಲ, ನಿಲ್ಲಿಸ್ಬಿಡ್ತೀನಿ.
7 ತಿಂಗಳಿಗೆ.
ಹ್ಞೂ
ಮತ್ತೆ 7 ತಿಂಗ್ಳಿಗೆ ನಿಲ್ಲಿಸಿದ್ರೆ ಚೆನ್ನಾಗಿ ಹಾಲು ಕರಿತಾವಂತನಾ?
ಹ್ಞೂ, ಹಾಲು ಚೆನ್ನಾಗಿ ಕರಿತವೆ ಅವು. ಒಂದಿಟ್ಟು ಮೈ ಹರ್ಕೊಂಬತ್ತೆ.
ಅದೇ ಅದೇ
ನಾವು ಕರಿತಾನೇ ಇದ್ದರೆ ಅವು ಈದಾಗ ಏನು ಮಾಡ್ತಾವೆ, ನೆಲಕ್ಕೆ ಬಿದ್ದು ಬಿಡ್ತಾವೆ ಹಸ.
ಅದೇ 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 ಅದೇ.
ಅದರಿಂದ ಏನು ನಮಗೂ ಆ ಡಾಲೂ ಇಲ್ಲ ಇರಲ್ಲ, ಅತ್ಲಾಗ ಇದನ್ನು ಇರಲ್ಲ, ಮಂಗ ಹಸನು ಇದಾಗ್ತದೆ, ವೀಕ್ ಆಗ್ಬಿಡ್ತಾವೆ.
ಹಾಂ. ನಿಜ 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 ನಿಜ.
ಹ್ಞೂ, ನಮ್ಗೆ ಹಂಗೆ ಗೊತ್ತಿರಲಿಲ್ಲ. ಅವು ಹಸ ಏನು ಮಾಡ್ತು, ನಾವು ಹೊಸ ತಂದಿದ್ವಿ.
ಹ್ಞೂ.
ಈತು 3 ದಿನದಾಗ ಅಡ್ಡ ಮಕ್ಕ ಬಿಡ್ತು, ಕ್ಯಾಲ್ಸಿಯಂ ಕಮ್ಮಿ.
ಅದೇ ನೀವು ಹಾಲು ಚೆನ್ನಾಗಿ ಕರೆದ್ಬಿಟ್ಟಿದ್ದೀರ ಮುಂಚೆ.
ಹ್ಞೂ, ನಾವೇನು ಮಾಡಿದ್ವಿ, ಮನೆಗೆ ಸರ ಇತ್ತು, ಅಡ ಇಕ್ಕಿದ್ವಿ, ತಂದ್ವಿ. ಈಗ ಹೊಸ ಮಾಡೋಣಲ್ಲೇ ಅಂತ ಖುಷಿಗೆ ಇದು ಮಾಡಿದ್ವಿ.
ಹ್ಞೂ
ಜಡ್ ಬಿಡ್ಡೆ ಎದ್ದೇಳಲಿಲ್ಲ.
ಹ್ಞೂ.
ನಾವು 6 ಜನ ಬರಕ್ಕೆ ಹೇಳ್ದಿದ್ದೆ ಹೊಸ ಸತ್ತೋತು ಅಂತ.
ಹೌದು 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 ಹೌದು.
ಹ್ಞೂ, ಆವಾಗ ಕ್ಯಾಲ್ಸಿಯಂ ತಂದು ಹಾಕಿ ಇದು ಮಾಡಿದ್ವಿ.
ಹಾಂ
12 ಗಂಟೆ ಕರೆಕ್ಟಾಗಿ ಎದ್ದೇಳ್ತು.
ಹಾಂ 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 ಹಾಂ.
ಅದೇ 10 ಲೀಟ್ರ್ ಹೈಯೆಸ್ಟ್ ಹಾಲು ಕೊಡೋದು ಅದೊಂದೇ. ಹ್ಞೂ ಹ್ಞೂ ಹ್ಞೂ, ಜವಾಬ್ದಾರಿ ಇರುತ್ತೆ.
ಹೌದು ಹೌದು ಹೌದು. ಸ್ವಲ್ಪ ಜವಾಬ್ದಾರಿ ಇರಬೇಕಲ್ಲ ಸರ್ ಇದ್ರಾಗ. ಹೈನುಗಾರಿಕೆಯಲ್ಲಿ ಸ್ವಲ್ಪ ಜವಾಬ್ದಾರಿ ಇರ್ಬೇಕು. ಮೂಕ ಪ್ರಾಣಿಗಳು ಹೇಳೋದಿಲ್ಲ, ಅವ್ನು ನೋಡ್ತಾ ಇರ್ಬೇಕು, ಗಮನಿಸ್ತಾ ಇರಬೇಕು.
ಹ್ಞೂ ಹ್ಞೂ,
ಮೇವು ನೀರು ಅಚ್ಚುಕಟ್ಟಾಗಿ ಸ್ನಾನ ಎಷ್ಟು ದಿನಕ್ಕೊಮ್ಮೆ ಮಾಡಿಸ್ತೀರ?
ವಾರಕ್ಕೆ ಒಂದ್ಸತಿ ಮಾಡಿಸ್ತೀನಿ. ಹ್ಞೂ, ಖಾಲಿ ಅಲ್ಲ, ನಮಗೆ ಓಡಾಟ ಜಾಸ್ತಿ ಇರುತ್ತೆ, ವಾರಕ್ಕೆ ಒಂದ್ಸತಿ ಮಾಡಿಸ್ಬಿಡ್ತೀನಿ.
ವಾರಕ್ಕೊಂದ್ಸರಿ ಮಾಡಿಸ್ತೀರ? ಹಾಂ. ವಾರಕ್ಕೊಂದ್ಸರಿ ಅಂದರೆ ನೀವು ಜಾಗ ಚೇಂಜ್ ಮಾಡ್ತೀರಲ್ಲ, ದಿನಕ್ಕೆ 3 ಜಾಗ ಚೇಂಜ್ ಮಾಡೋದ್ರಿಂದ ನಿಮ್ಮ ಹಸುಗಳು ಗಲೀಜಾಗಲ್ಲ.
ಹಾಂ ಹ್ಞೂ, ಒಂದೇ ಜಾಗದಾಗ ಮನ್ಸಲ್ಲ. ಈಗ ಗಟ್ಟಿ ನೆಲ ಇದು, ಮಳೆ ಬಂದ್ರೂ ಕಿಸಿಗ್ಲಾಗಲ್ಲ.
ಹಾಂ. ಅದೇ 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 ಅದೇ.
ಅದೇನು ಮಾಡ್ತಾರೆ, ಕೆಸಿಗ್ಲ ಕಟ್ತಾರಲ್ಲ, ಅವಾಗಲೇ ಕೆತ್ಲೆ ಬಾವು ಬರೋದು. ಗಟ್ಟಿ ನೆಲದಾಗ ಕಟ್ಟಿದ್ರೆ ಯಾಕೆ ಬರುತ್ತೆ ಕೆತ್ಲೆ ಬಾವು?
ನಿಜ ನಿಜ. ಅದೇ ಅದೇ ಅದೇ.
ಕಲ್ಲು ಹತ್ತಿದಡಿ ಕೆತ್ಲೆ ಬಾವು ಬರಲ್ಲ.
ಅದೇ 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 ಅದೇ. ಫುಡ್ಡು ಬೆಳಗ್ಗೆ ಸಂಜೆ ಹಾಕ್ತೀರಾ ಏನು ಬೆಳಗ್ಗೆ ಒಂದೇ?
ನಾವು ಬೆಳಗ್ಗೆನು ಸಂಜೆ ಕೂಡ.
2-2.5 ಕೆಜಿ ಹಾಕ್ತೀರಾ ಒಂದೊಂದು ಟೈಮು?
5 ಕೆಜಿ ಬೀಳುತ್ತೆ.
ಒಂದು ಹಸಿಗೆ ಒಂದು ದಿನಕ್ಕೆ?
ಒಂದು ದಿನಕ್ಕೆ 5 ಕೆಜಿ, 5-5 ಕೆಜಿ ಅಂದ್ರೆ 10 ಕೆಜಿ ಒಂದು ಹಸಿಗೆ ಹೋಗುತ್ತೆ.
ಅದೇ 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 ಅದೇ. ಹೈನುಗಾರಿಕೆ ಮಾಡೋ ಅಂಥವ್ರಿಗೆ ಕಷ್ಟ ಇದೆ, ಜವಾಬ್ದಾರಿಯಿಂದ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಲಾಭ ಮಾಡೋದು ಅಂತ ಹೇಳ್ತಿದ್ದೀರ.
ಕಷ್ಟನೇ ಐತೆ. ಮೇವು ಒಂದು ಮಾಡ್ಕೊಂಡ್ರೆ ಅದರ ಕಷ್ಟ ಅಂಬದು ಇಲ್ಲ.
ಹಾಂ. ಅದ್ರಾಗೂ ತೋಟ ಕಟ್ದಾರ ಹಸುಗಳು ಕಟ್ಕೊಂಬಿಟ್ರೆ ಅವ್ರಿಗೆ ತೋಟಕ್ಕೆ ಗೊಬ್ಬರ ಆಗ್ಬಿಡುತ್ತಲ್ಲ.
ತೋಟಕ್ಕೂ ಗೊಬ್ಬರ ಆಗುತ್ತೆ, ಮಂತನ ಜೀವನ ನಡಿತೈತೆ, ತೋಟ ದುಡ್ಡು ಉಳಿತೈತೆ.
ಅದೇ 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 ಅದೇ.
ಇವಾಗ ನಮ್ಮ ಅಕ್ಕಗೆ ಒಂದು ಸರ ಮಾಡಿಸಿದ್ವಿ, ಈಗ ಇನ್ನೊಂದು ಸರಕ್ಕೆ ಹಾಕ್ಬೇಕು ಅಂತಂದು ಹೋಗ್ತಾ ಇದ್ವಿ.
ಹಾಂ. ಅದೇ ಅದೇ ಅದೇ. ಒಡವೆ ಮಾಡಿಸ್ಬಿಡ್ತೀರ, ಬಂದ ದುಡ್ಡಾಗೆಲ್ಲ ಒಡವೆ ಮಾಡಿಸ್ತೀರ.
ಒಡವೆ ಮಾಡಿಸ್ತಾ ಇದ್ವಿ. ಈಗ ಸರ್ಸತಿಗೂ 50,000 10,000 ಅಂತಂದು ಇಸ್ಕೊಂಡು ಇಸ್ಕೊಂಡು 3 ಲಕ್ಷ ರೂಪಾಯಿ ಸಾಲ ಆಗಿತ್ತು.
ಹಾಂ
ಈಗ ಹೊಸ ಬಂದ ಕೆಲ್ಗನು ಅಲ್ಲಿ ಬರುತ್ತೆ, ಅಲ್ಲಿ ಹೋಗ್ತಿರುತ್ತೆ, ಅದು ಕಟ್ಟಿಕೊಂಬಲ್ಲ, ಸಾಲನೂ ಇಲ್ಲ, 1 ರೂಪಾಯಿ ಯಾರ್ದಾಗ ಸಾಲ ಇಲ್ಲ, ಏನಿಲ್ಲ.
ಹಾಂ. ಸಾಲನೂ ಸಾಲನೂ. ಅದೇ ಅದೇ ಹಾಂ.
ನಮ್ಮ ಮರಕ್ಕೆ ನಾವು ಮಾಡ್ಕೊಂತಿರ್ತೀವಿ.
ಅದೇ ಅದೇ ಅದೇ.
ಆ ಥರ ಆರಾಮಾಗಿ ಮಾಡ್ಕೋಬೋದು.
ಹ್ಞೂ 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 ಹ್ಞೂ.
ಸರಿಯಾಗಿ ಮೂರೂ ಬೇಡ, ಎರಡೇ ಹಸನ ಎರಡು ಹಸ ಕಟ್ಕೊಬಿಟ್ರೆ ಸಾಕು ಹಾಲು ಮೇಂಟೈನ್ ಮಾಡೋಕ್ಕೆ ಒಳ್ಳೆವು.
ಒಳ್ಳೆವು 8-8 10-10 ಲೀಟ್ರ್ ಕರಿ ಅಂಥವು ಎಲ್ಲಿಗೋ ಮಂತಾನೆ ಎತ್ಬಿಡುತ್ತಲ್ಲ.
ಮಂತನ ಎಲ್ಲಿಗೆ ಎತ್ಬಿಡು.
ಅದೇ ಅದೇ ಅದೇ. ಯುವಕರು ಖಾಲಿ ಇರೋ ಬದಲು ಈ ಥರ ಪ್ರಾಪರಾಗಿ ಅಮೌಂಟ್ ಬರೋ ಅಂಥ ಬಿಸ್ನೆಸ್ ಮಾಡಬೇಕಲ್ಲ.
ಈಗ ಒಂದು 10 ತಿಂಗಳ ಕೆಳಗನು ಬರೀ ಯಾವ 30,000 30,000ನೇ ಬೀಳೋದು.
ಹ್ಞೂ.
ಈಗ ಯಾವನೊಬ್ಬನ ಕೈ ಕೆಲಸ ಕೆಳಗೆ ಕೆಲಸ ಮಾಡೋಕ್ಕೆ ಮನೆ ಮಾಡಿದ್ರೆ ಹೊಲ್ದಾಗ ಬದುಕಾಗುತ್ತೆ, ನಮ್ಮದು ನಾವು ಆರೋಗ್ಯಗಿರ್ತೀವಿ, ಎಲ್ಲದು ಮಾಡ್ಕೋಬೋದು.
ನಿಜ ನಿಜ. ಅದು ನಿಜ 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 ನಿಜ
ಈಗ ಒಬ್ಬನ ಕೈ ಕಾಲಾಗ ಅವ್ನ ಕಾಲ ತೋರ್ಸಿದ ಕೈಯ ಮಾಡೋಂಥದ್ದು ಏನಿರುತ್ತೆ,
ನಿಜ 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 ನಿಜ. ಇಲ್ಲಿ ನೀನೇ ಬಾಸು, ನೀನೇ ಕೆಲಸಗಾರ ಅಲ್ಲ?
ಆರಾಮಾಗಿ. ನಿದ್ದೆ ಬಂದ್ಬಿಡೋದು ಮಕ್ಕ ಎಲ್ಲದು ಆಗುತ್ತೆ.
ಅದೇ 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 ಅದೇ. ನಿಜ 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 ನಿಜ.
ಆರಾಮಾಗಿ ಮಾಡ್ಕೊಂಡು ಇರ್ಬೋದಲ್ಲ ಮನೆಯಾಗ.
ಹಾಂ. ನಿಜ ನಿಜ ಸರ್, ನಿಜ.
ಎಲ್ಲೋ ಹೋಗಿ ನೀನು ನಾಯಿ ತಿರ್ದಂಗೆ ತಿರ್ಗಿ, ನಾನು ಮೋದಿ ಕೇರಿಗೆ ಹೋಗ್ತಿದ್ದೆ, ಮೋದಿ ಕೇರ್ ನಾಯಿ ತಿರ್ದಂಗೆ ತಿರ್ಗ್ತಿದ್ದೆ, ಸಾಯಂಕಾಲಕ್ಕೆ 1 ರೂಪಾಯಿ ದುಡ್ಡು ಬಂದು ನಂಗೆ ಜೋಮಾಗಿರ್ತಿರ್ಲಿಲ್ಲ.
ಇದೇಂದರೆ ಅವತ್ತಿಂದ ಅವತ್ತೇ ಬಿಲ್ ಬಂದ್ಬಿಡುತ್ತಲ್ಲ ಮನೆಗೆ.
ಇದೊಂದು ಖುಷಿ ಅಲ್ಲ, ಅಲ್ಲಿ ಅಲ್ಲಿ ಹಾಕ್ತೀವಿ, ಇಲ್ಲಿ ಬರ್ತಿರುತ್ತಲ್ಲ ಒಂಥರ.
ಹಾಂ. ಅದೇ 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 ಅದೇ.
ವರ್ತೆ ದುಡ್ಡಿದ್ದಂಗೆ ಅಲ್ಲಿ ಮಾಡ್ದೊಟ್ಟು ನೀಡ್ ಭಿಕ್ಷೆ ಅಮ್ಮಂಗೆ.
ಮನೆ ಕೆಲಸನೂ ಮಾಡ್ಕೋಬೋದು, ಇದನ್ನೂ ಮಾಡ್ಬೋದು.
ಮಾಡ್ಕೋಬೋದು.
ಹ್ಞೂ
ಇದ್ರದ್ದೇನು ಇದೇನು ಅನುಕೂಲ ಚೆನ್ನಾಗೈತೆ.
ಹ್ಞೂ ಹ್ಞೂ ಹ್ಞೂ.
ಮಾಡಿದ್ರೆ ಯಾರಿಗೇನು ನಷ್ಟ ಅಂಥದ್ದೇನಿಲ್ಲ.
ಅದೇ ಅದೇ ಅದೇ.
ನಷ್ಟ ಅಂತಾರಲ್ಲ ಅವರು ಏನು ಮಾಡ್ತಾರೆ ಅಂದ್ರೆ ಮಾಡ್ಲಾರ್ದಕ್ಕೆ ಸೋಂಬೇರಿತಕ್ಕೆ ನಷ್ಟ, ಕೈಲಾಗ್ದಕ್ಕೆ ನೀವೇ ನೋಡ್ಕೊಂಬದಕ್ಕೆ ನೋಡ್ಕೊಂಬರಿಗೆ ನಷ್ಟನಿಲ್ಲ ಇದು.
ಕೈಲಾಗ್ದಾರು ಕೈಲಾಗ್ದಾರು. ಅದೇ ಅದೇ ಅದೇ. ಹಾಂ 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 ಹಾಂ.
ಇವರೇ ನಮ್ಮ ತಂದೆ.
ತಮ್ಮ ಹೆಸರು ಸರ್?
ಭೀಮಣ್ಣ.
ಭೀಮಣ್ಣ ಅಂತ.
ಭೀಮಣ್ಣ.
ಹಾಂ ಹಾಂ ಹಾಂ.
ಎಲ್ಲ ನಾವು ಜೊತೆಗೆ ಸೇರ್ಕೊಂಡು ಎಲ್ಲರೂ ಮಾಡೋದು, ನಮ್ಮ ಅಕ್ಕಾರು ನಾವು ಅವರೆಲ್ಲನೂ.
ಹೌದು. ಅದೇ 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 ಅದೇ
ನಾನು ಇಲ್ದಿದ್ರು ಇವರೆಲ್ಲ ಮಾಡ್ತಿರ್ತಾರೆ ಮೇವು ಕೊಯ್ದಕ್ಕೆ ಹೋದ್ರೆ.
ಅದೇ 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 ಅದೇ.
ನಾವು ಮಾಡಿದಷ್ಟು ಇದೈತಿ.
ತುಂಬ ಧನ್ಯವಾದಗಳು ಸರ್, ಇಷ್ಟೆಲ್ಲ ಮಾಹಿತಿ ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ.
ನಾ ಹ್ಞೂ. ಹ್ಞೂ.
ನಿಮ್ಮ ವಿಡಿಯೋದಿಂದ ನಾಲ್ಕು ಜನ ರೈತರಿಗೆ ಹೆಲ್ಪ್ ಆಗಬೇಕನ್ನೋದಷ್ಟೇ ನಮ್ಮ ಉದ್ದೇಶ. ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಆನೆಸ್ಟಾಗಿ ಮಾಡಿದಂಥ ರೈತರದು ಇನ್ಫಾರ್ಮೇಷನ್ ಇನ್ನೊಬ್ಬರಿಗೆ ಹೋದರೆ, ಒಬ್ಬ ರೈತ ಇದರಿಂದ ಮೋಟಿವೇಟ್ ಆಗಿ ಸ್ವಲ್ಪ ಅವನ ಜೀವನ ಚೆನ್ನಾಗಾಯಿತು ಅಂದರೆ, ನೀವು ಮಾಹಿತಿ ಕೊಟ್ಟಿದ್ದಕ್ಕೂ ನಾನು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ.
ಹ್ಞೂ. ಮತ್ತೆ. ಹ್ಞೂ. ಹ್ಞೂ. ಅದೇ ಅದೇ.
ತುಂಬ ಧನ್ಯವಾದಗಳು ಸರ್.
ಹಾಂ, ಸರಿ.
Thank you sir.
ಸರಿ.
ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿಯನ್ನು ಹೈನುಗಾರಿಕೆ ಬಗ್ಗೆ ಕೊಟ್ಟಿದ್ದೀನಿ. ರೈತ ಎಷ್ಟು ಅದ್ಭುತವಾಗಿ ಮೇವನ್ನು ಬೆಳೆದಿದ್ದಾರೆ, 1 ಎಕರೆ ಹಸುಗಳನ್ನು ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಯಾವ ರೀತಿ ಅವನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ, ಡೈರಿಯಿಂದ ಎಷ್ಟೆಷ್ಟು ಅನುಕೂಲ ಇದೆ, ಸಹಾಯಧನ ಸಿಗುತ್ತೆ, ಹಾಲಿಗೆ ಇವತ್ತು 30ರಿಂದ 34 ರೂಪಾಯಿವರೆಗೂ ಫ್ಯಾಟ್ ಮೇಲೆ ಲಾಭ ಸಿಗ್ತಾ ಇದೆ. ಇಷ್ಟೆಲ್ಲ ಅನುಕೂಲ ಇರ್ತಕ್ಕಂಥ ಕೃಷಿಯನ್ನು ನೀವು ಮಾಡಿ, ಹೈನುಗಾರಿಕೆ ಕೃಷಿಯನ್ನು. ಯಾಕೆ ಅಂದರೆ ಪ್ರತಿಯೊಬ್ಬ ರೈತ ಒಬ್ಬರ ಹತ್ರ ಕೆಲ್ಸಕ್ಕೆ ಹೋದರೆ ತಿಂಗ್ಳ ತನಕ ನಾವು ಸಂಬಳ ಕಾಯಬೇಕು. ಇಲ್ಲಿ ಹಂಗಲ್ಲ, ಅವತ್ತಿಂದ ಅವತ್ತೇ ಬಿಲ್ ಬರ್ತಾ ಇರುತ್ತೆ, ನಮ್ಮ ಅಮೌಂಟ್ ನಮಗೆ ಬೀಳ್ತಾ ಇದೆ ಅಂತ ಖಾತ್ರಿ ಆಗುತ್ತೆ. ಯಾಕಂದರೆ ನಮ್ಮ ಶ್ರಮ ಎಷ್ಟಿರುತ್ತೋ ಅಷ್ಟು ದುಡ್ಡು ಇರುತ್ತೆ. ಅದಲ್ಲದೆ ಒಂದು ನಾವೇ ಓನರ್ ಆಗಿರ್ತೀವಿ, ನಾವೇ ಎಂಪ್ಲಾಯ್ ಆಗಿರ್ತೀವಿ. ಇಲ್ಲಿ ಯಾರಿಗೂ ನಾವು ಗುಲಾಮರಾಗಿರ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬ ಯುವಕರು ಕೂಡ ಯಾರಾದರೂ ಹೈನುಗಾರಿಕೆ ಮಾಡ್ಬೇಕನ್ನಂಗಿದ್ರೆ ಶ್ರಮವಹಿಸಿ ಶ್ರದ್ಧೆಯಿಂದ ಮಾಡ್ತೀನಿ ಅಂದರೆ ಮಾತ್ರ ನೀಟಾಗಿ ಮಾಡಿ, ಖಂಡಿತವಾಗಿಯೂ ಅದ್ಭುತವಾದ ಲಾಭವನ್ನು ಮಾಡುವುದು, ಲಕ್ಷ ಲಕ್ಷ ಸಂಪಾದಿಸ್ಬೋದು. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.